ಬಂದ್ ಮಾಡಿ. ಹಾಂ, ನಮಸ್ಕಾರ ನವೀನ್ ಅವರಿಗೆ.
ನಮಸ್ಕಾರ ಗುರು.
ಸ್ವಲ್ಪ ಜೋರಾಗಿ ಮಾತಾಡಬೇಕು.
ಹರಿ ಓಂ.
ಸ್ವಲ್ಪ ಜೋರಾಗಿ ಮಾತಾಡಿ, ಎಲ್ಲ ವೀಕ್ಷಕರಿಗೆ ಕೇಳಬೇಕು.
ನಮಸ್ಕಾರ ಗುರುಗಳಿಗೆ.
ಹಾಂ.
ಗುರು ಓಂ ಗುರುಭ್ಯೋ ನಮಃ ಹರಿ ಓಂ. ನನ್ನ ಹೆಸರು ನವೀನ್ ಕುಮಾರ್ ಅಂತ.
ಹ್ಞೂ.
ನಂದು ಸ್ಥಳ ಬಂದು ಇಲ್ಲೇ ಡಾಬಸ್ಪೇಟೆ.
ಹಾಂ.
ನಾನು ಸುಮಾರು ವರ್ಷದಿಂದ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ.
ಹಾಂ.
ಆದರೆ ನಾನು ಈ ಥರ ಸಾಧನೆಯಲ್ಲಿ ಬರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹ್ಞೂ.
ನನಗೆ ಯಾವುದು ಯಾವುದೇ ಕಾರಣಕ್ಕೂ ನಾನು ದೇವ್ರನ್ನೂ ನಾನು ಭಕ್ತಿ ಇರಲಿಲ್ಲ ಫಸ್ಟಿಂದನೂ ಅಷ್ಟೇ.
ಹ್ಞೂ.
ಹಿಂಗೆ ನಾನು ನಮ್ಮ ಜೀವನದಲ್ಲಿ ಏನೇನೋ ಘಟನೆಗಳು ನಡೀತು. ಅದರಿಂದ ನಾನು ಸ್ವಲ್ಪ ಅವಾಗವಾಗ ಮೊಬೈಲಲ್ಲಿ, ಯೂಟ್ಯೂಬಲ್ಲಿ ಮತ್ತು ಇದರಲ್ಲೆಲ್ಲ ಸಾಧನೆ ಮಾಡೋರ್ದ ಅದು ಇದು ನೋಡ್ತಾ ಇದ್ದೆ.
ಹ್ಞೂ.
ಈ ಸ್ವದೇಶ್ ಮೀಡಿಯಾದಲ್ಲಿ ಒಂದು ಎರಡು ಮೂರು ವಿಡಿಯೋ ನಿಮ್ಮದು ನೋಡಿದೆ ನಾನು ಅವಾಗ. ಗುರುಗಳದ್ದು ಯಾವುದು ವಿಡಿಯೋಗಳು ಹಾಕಿದ್ರು.
ಹ್ಞೂ.
ಅವಾಗ ನೋಡ್ಬೇಕಾದ್ರೆ ನನಗೆ ಅವಾಗ ಅನ್ನಿಸ್ತಾ ಇತ್ತು, ನಾನು ಈ ಥರ ಯಾಕೆ ಮಾಡಬಾರ್ದು, ಈಗ ನನಗೂ ಆ ಥರ ಪರಿಸ್ಥಿತಿ ಇದೆ, ನಾನು ಈ ಥರ ಇದ್ದಾಗ ನಾನು ಮಾಡಿದ್ರೆ ನನಗೂ ಒಳ್ಳೇದಾಗ್ಬೋದಾ, ಮುಂದಕ್ಕೆ ನನ್ನ ಮನಸ್ಸು ಚೇಂಜ್ ಆಗ್ಬೋದಾ, ನಾನು ಇದೇ ಥರ ಕೊರಿಕೊಂಡು ನಾನು ಈ ಥರ ಜೀವನದಲ್ಲಿ ಎಷ್ಟು ದಿವಸ ಅಂತ ಇರ್ಬೋದು.
ಹ್ಞೂ. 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 ಹ್ಞೂ.
ನಾನು ಆಲ್ಮೋಸ್ಟು ಎಲ್ಲ ರೀತಿ ಕೆಟ್ಟ ಹ್ಯಾಬಿಟು ಕಲ್ತ್ಬಿಟ್ಟಿದ್ದೆ ಅವಾಗ.
ಹ್ಞೂ. ಹ್ಞೂ.
ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಡ್ರಿಂಕ್ಸ್ ಮೇಲೆ ಇರ್ತಾಯಿದ್ದೆ.
ಹ್ಞೂ.
ಮೂರು ಟೈಮ್ ನಾನ್ ವೆಜ್ ತಿಂತಾಯಿದ್ದೆ.
ಹ್ಞೂ.
ಅದಾದಮೇಲೆ ಹೊರಗಡೆ ಎಲ್ಲ ಸುತ್ತಾಡ್ತಾಯಿದ್ದೆ. ನಾನು ನಿಮ್ಮ ಮನೆ ಅಂದರೆ ಇಂಟ್ರೆಸ್ಟೇ ಇರಲಿಲ್ಲ.
ಹ್ಞೂ.
ಅವಾಗ ಹಿಂಗೆ ನಾನು ಫುಲ್ಲು ವೈರಾಗ್ಯದಲ್ಲಿ ಇದ್ದಾಗ ಗುರುಗಳು ವಿಡಿಯೋ ನೋಡ್ತಾಯಿದ್ದೆ. ಅವಾಗ ಅವಾಗ ಸ್ವಲ್ಪ ಇಂಟ್ರೆಸ್ಟ್ ಬರ್ತಾಯಿತ್ತು ಈ ಥರ ದೇವ್ರ ಕಡೆಗೆ ಒಂದು ಸ್ವಲ್ಪ ಒಲಮೆ ತಿರಿಕಂತು.
ಹ್ಞೂ. ಹ್ಞೂ.
ನಾನು ಈ ಥರ ಮಾಡ್ಬೋದಾ, ಯಾರಾದರೂ ಗುರುಗಳು ಸಿಗ್ತಾರಾ, ಇಲ್ಲ ಕಾಂಟ್ಯಾಕ್ಟ್ ಮಾಡೋಣ ಯಾರನ್ನಾದರೂ ಅಂತ ಮೂರು ವರ್ಷ ನಾನು ಟ್ರೈ ಮಾಡಿದ್ದೀನಿ.
ಹ್ಞೂ.
ಯಾರಿಗೂ ಗುರುಗಳು ನನಗೆ ಸಿಕ್ಕಿರಲಿಲ್ಲ.
ಹ್ಞೂ.
ಒಂದು ದಿವಸ ಲಾಸ್ಟ್ ಟೈಮ್ ಹಿಂಗೆ ಬಂದು ಊರಿಗೆ ರಾಜ್ಯಕ್ಕೆ ಮತ್ತೆ ನಾನು ಕೆಲ್ಸಕ್ಕೆ ಹೋದೆ.
ಹ್ಞೂ.
ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಲಾಸ್ಟ್ ಟೈಮು ಒಂದು ವಿಡಿಯೋ ನೋಡಿದೆ ನಿಮ್ಮದು.
ಹ್ಞೂ.
ಈ ಕುಂಡಲಿನಿ ರಾಜಯೋಗ ಆರು ತಿಂಗಳಲ್ಲಿ ನಿಮಗೆ ಜಾಗೃತಿ ಮಾಡಿಸ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಅಂತ ಹೇಳಿ ನೀವು ಒಂದು ವಿಡಿಯೋ ಬಿಟ್ಟಿದ್ರಿ.
ಹ್ಞೂ. ಹ್ಞೂ. ಹ್ಞೂ.
ನಾನು ಅದನ್ನು ಹಿಂಗೆ ಸುಮ್ಮನೆ ಬೇಜಾರಲ್ಲಿ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೊಂಥರ ಜ್ಞಾನೋದಯ ಆದಂಗೆ ಆಯಿತು.
ಹ್ಞೂ. ಹ್ಞೂ.
ಸರಿ, ಒಂದ್ಸಲಿ ಟ್ರೈ ಮಾಡೋಣ ಅಂತ ಡಿಸ್ಪ್ಲೇ ಮೇಲೆ ಬಂದ ನಂಬರ್ ತಗೊಂಡು ನಿಮಗೆ ಕಾಲ್ ಮಾಡಿದೆ ಇಮಿಡಿಯೇಟು.
ಹ್ಞೂ. ಹ್ಞೂ.
ನಿಮಗೆ ಕಾಲ್ ಮಾಡಿದಾಗ ನೀವು ಹೇಳಿದ್ರಿ ಈ ಥರ ಎಲ್ಲ ಈ ಕಂಡೀಷನ್ ಇರಬೇಕು, ಈ ಥರ ಎಲ್ಲ ಮಾಡಬಾರ್ದು, ಈ ಥರ ತಿನ್ನಬಾರ್ದು, ಈ ಥರ ಒಂದೇ ಜಾಗದಲ್ಲಿ ಆರು ತಿಂಗಳಿರಬೇಕು, ಆರು ತಿಂಗಳಲ್ಲೇ ನಿಮ್ಗೆ ಆ ಥರ ಜಾಗ ಒಂದೇ ಇದರಲ್ಲಿದ್ದರೆ ನಿಮ್ಗೆ ಆಗುತ್ತೆ, ಜಾಗೃತಿ ಆರು ತಿಂಗಳಲ್ಲಿ ಆಗುತ್ತೆ ಅಂತ ಹೇಳಿದ್ರಿ.
ಹ್ಞೂ. ಹ್ಞೂ. ಹ್ಞೂ.
ನಾನು ಯೋಚನೆ ಮಾಡಿದೆ ಅವಾಗ ನನಗೂ ಯಾರೂ ಇರಲಿಲ್ಲ, ಎಲ್ಲೂ ಹೊರಗಡೆ ಹೋಗೋ ಪರಿಸ್ಥಿತಿನೂ ಇರಲಿಲ್ಲ.
ಹ್ಞೂ.
ನನಗೂ ಇದ್ದಂಥ ಕೆಟ್ಟ ಭಾವನೆಗಳು, ಕೆಟ್ಟ ಆಲೋಚನೆಗಳು, ಕೆಟ್ಟ ಹ್ಯಾಬಿಟ್ಗಳು ಇವನ್ನೆಲ್ಲ ಬಿಡಬೇಕಂತ ನಾನು ಪ್ರಯತ್ನ ಮಾಡ್ತಾಯಿದ್ದೆ, ಬಟ್ ಆಗಿರಲಿಲ್ಲ.
ಹ್ಞೂ. ಹ್ಞೂ.
ಸರಿ, ಈ ಗುರುಗಳಿಂದ ಈ ಗುರುಗಳ ಮುಖಾಂತರನಾದರೂ ನಾನು ಒಳ್ಳೆ ಮನುಷ್ಯ ಆಗೋಣ, ನನ್ನ ಈ ಜನ್ಮದ ನನ್ನ ಈ ಬ ಏನು ಹುಟ್ಟಿದ್ದೀನಿ ನಾನು, ಈ ಜನ್ಮದಲ್ಲಿ ಏನಕ್ಕೆ ಇದ್ದೀನಿ, ನಾನು ಏನು ಬಂದಿದ್ದೀನಿ ತಿಳ್ಕೊಳ್ಳೋಣ ನಾನು ಆದಷ್ಟು. ಆ ದೇವರ ಆಶೀರ್ವಾದ ಇದ್ದರೆ ತಿಳ್ಕೊಳ್ಳೋಣ, ಇಲ್ಲ ಗುರುಗಳ ದಾರಿ ಏನು ತೋರಿಸ್ತಾರೆ ಆ ದಾರಿಲಿ ನಡೆಯೋಣ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಅದಾದಮೇಲೆ ನೀವು ಹೇಳಿದ್ರಿ, ಸರಿ ಆಯ್ತಪ್ಪ ನೀನು ಈ ಥರ ಮಾಡು ಸಾಧನೆನ, ನಾವು ಇರ್ತೀವಿ, ನಾವು ಮಾ ಹೇಳ್ಕೊಡ್ತೀವಿ ಅಂತಂದ್ರಿ. ನಾನು ಆ ಧೈರ್ಯದ ಮೇಲೆ ನಿಮ್ಮ ಹತ್ರ ದೀಕ್ಷೆ ತೊಗೊಂಡೆ.
ನೀವು ಆನ್ಲೈನಲ್ಲಿ ದೀಕ್ಷೆ ತೊಗೊಂಡಿದ್ದು?
ಆನ್ಲೈನಲ್ಲಿ ದೀಕ್ಷೆ ತೊಗೊಂಡೆ. ಅವಾಗ ನನ್ನ ಪರಿಸ್ಥಿತಿ ಹೆಂಗಿತ್ತು ಅಂದರೆ, ನಾನೊಬ್ಬರು ಬೇರೆ ಮನೇಲಿ ಕೆಲಸ ಮಾಡ್ತಾಯಿದ್ದೆ. ಅದು ಬಂದು ಅವರು ಬೇರೆ ಮತದವರು, ಕ್ರಿಶ್ಚಿಯನ್ ಮತದವರು, ನಾನು ಬೇರೆ ಮತದವನು.
ಕ್ರಿಶ್ಚಿಯನ್
ಅವ್ರ ಹತ್ರ ಕೇಳಿದೆ ಫಸ್ಟು, ಮಾಡು ಬಟ್ ಪೂಜೆ ಮಾಡಬೇಡ, ನಮ್ಮ ಮನೇಲಿ ಅವಕಾಶ ಕೊಡಲ್ಲ, ದೀಪ ಹಚ್ಚಂಗಿಲ್ಲ, ಊದ್ಗಡ್ಡೆ ಬೆಳಗಂಗಿಲ್ಲ, ಗಂಟೆ ಬಾರ್ಸಂಗಿಲ್ಲ, ಆ ಥರ ಈ ಥರ ಕಂಡೀಷನ್ ಮಾಡಿದ್ರು.
ಗಂಟೆ ಬಾರ್ಸಂಗಿಲ್ಲ,
ಸರಿ, ನನಗೆ ಆಶೀರ್ವಾದ ಮಾಡಿಬಿಟ್ಟು, ಆ ದೇವರ ಆಶೀರ್ವಾದ ಆಲ್ರೆಡಿ ಮಾಡಿಬಿಟ್ಟಿದ್ರು, ಈ ಥರ ನೀನು ಮಾಡಲೇಬೇಕು, ನಿನ್ನ ಕೈಲಿ ಬಿಟ್ಟರೆ ಈಗ ಆಗಲ್ಲ, ಚಾನ್ಸ್ ಇಲ್ಲ ನಿನಗೆ ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಾದ್ಮೇಲೆ ನೀವು ಸಿಕ್ಕಿದ್ದು. ಆಮೇಲೆ ನಾನು ಕಂಡೀಷನ್ ಅವ್ರ ಹತ್ರ ಕೇಳ್ಕೊಂಡೆ, ಸರಿ ಆಯಿತು ನಾನು ಏನೂ ಮಾಡಲ್ಲ, ಬರೀ ಧ್ಯಾನ ಒಂದು ಮಾಡ್ತೀನಿ, ನಂದು ಏನೈತೆ ನಾನು ಸಾಧನೆ ಮಾಡ್ತೀನಿ, ನಾನು ಪ್ರಾಣಾಯಾಮ ಮಾಡಬೇಕು ಮತ್ತು ಧ್ಯಾನ ಮಾಡಬೇಕು, ಇಷ್ಟು ಅವಕಾಶ ಕೊಡಿ ಅಂತ ಕೇಳಿದಾಗ ಸರಿ ಆಯ್ತಪ್ಪ ಮಾಡು ಅಂತ ಫಸ್ಟು ಓಕೆ ಕೊಟ್ಟರು. ಆಮೇಲೆ ನಾನು ಮಾಡ್ತಾ ಮಾಡ್ತಾ ನನಗೆ ನನ್ನಲ್ಲಿ ಇದ್ದ ವರ್ಚಸ್ಸೆಲ್ಲ ಚೇಂಜ್ ಆಯಿತು, ನನ್ನಲ್ಲಿದ್ದ ಕೆಟ್ಟ ಹ್ಯಾಬಿಟ್ಗಳು ಕೆಟ್ಟ ವರ್ಚಸ್ಗಳೆಲ್ಲ ಚೇಂಜ್ ಆಯಿತು. ಅವರಿಗೆ ಒಂಥರ ಮನಸ್ಸಿಗೆ ಹಿಡಿಲಿಲ್ಲ, ಮನುಷ್ಯ ಫಸ್ಟ್ ಇದ್ದ ಇರೋ ಥರ ಇಲ್ವಲ್ಲ, ಇವಾಗ ಭಾಳ ಥರ ಚೇಂಜ್ ಆಗ್ಬಿಟ್ಟ. ಇವ್ನು ನಮ್ಮನೇಲೇ ಇದ್ದರೆ ಇವ್ನು ಬೇರೆ ಥರ ತಿಳ್ ಬೇರೆ ಥರ ಆಗ್ಬಿಡ್ತಾನೆ. ಈ ನಮ್ಮನೇಲಿ ಇದ್ದು ಇವನನ್ನ ಈ ಲೆವೆಲ್ಗಾನ ಬೆಳೆಸಬಾರ್ದು, ಇವನು ತುಳಿಬೇಕು, ಇವನು ಕೀಳ್ಮಟ್ಟಕ್ಕೆ ಬರಬೇಕು ಅನ್ನೋ ಲೆವೆಲ್ಗೆ ಅವ್ರಿಗೆ ಆಲೋಚನೆ ಬಂದಿದೆ ಏನೋ ಗೊತ್ತಿಲ್ಲ ಮನಸ್ಸಲ್ಲಿ. ಆಮೇಲೆ ಆಮೇಲೆ ಕಿರಿಕ್ ತೆಗೆದ್ರು, ಈ ಥರ ಎಲ್ಲ ಮಾಡಬಾರ್ದಪ್ಪ ನಮ್ಮ ಮನೇಲಿ, ನನಗೆ ಈ ಥರ ಟೈಮಿಂಗ್ಸ್ ಎಲ್ಲ ಕೊಡೋಕ್ಕಾಗಲ್ಲ, ನೀನು ಈ ಥರ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ, ಆ ಥರ ಈ ಥರ ಎಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತಾರ ಬಂದರು. ಅದಾದಮೇಲೆ ನಾನು ಹೇಳಿದೆ, ನೀವು ಈ ಥರ ಎಲ್ಲ ಮಾಡಿದ್ಮೇಲೆ ನನಗೂ ಇರೋಕ್ಕೆ ಇಷ್ಟ ಇಲ್ಲ ನಿಮ್ಮ ಮನೇಲಿ, ನನಗೂ ನಿಮ್ಮ ಮನೆ ನಾನು ಮಾಡ್ತಾ ಇರೋ ಸೇವೆ ಕೆಲಸ, ನಾನು ಬೇರೆ ಕಡೆ ಸೇವೆ ಮಾಡಿದ್ರೆ ನನಗೆ ಇದಕ್ಕಿಂತ ಬೇರೆ ಥರ ಎಲ್ಲನೋ ಸಿಗುತ್ತೆ, ನಾನು ಅಲ್ಲೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮತ್ತು ಅವ್ರ ಮನೆಯಿಂದ ಜಾಗ ಖಾಲಿ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಬಟ್ ಅಲ್ಲಿರೋ ತನಕ ನನಗೆ ಗುರುಗಳು ಏನು ಹೇಳಿದರು, ನಿಮ್ಮ ಸ್ಟಾರ್ಟಿಂಗ್ ಸ್ಟೇ ಲೆವೆಲಲ್ಲಿ ಏನೇನಾಗುತ್ತೆ ಅನುಭವಗಳು ಅಂತ, ನನಗೆ ಆ ರೀತಿ ಎಲ್ಲ ಒಂದೊಂದು ತಿಂಗಳಲ್ಲೂ, ಎರಡನೇ ತಿಂಗಳಲ್ಲೂ, ಮೂರನೇ ತಿಂಗಳಲ್ಲಿ, ನಾಲ್ಕನೇ ತಿಂಗಳಲ್ಲಿ ಏನೇನು ಅನುಭವ ಆಯಿತಾ ಹೇಳಿದ್ರು ಗುರುಗಳು, ಅದೇ ಥರ ಎಲ್ಲ ಅನುಭವ ಆಯಿತು. ಸ್ಟಾರ್ಟಿಂಗಲ್ಲಿ ಮೈ ಬಿಸಿ ಆಗೋದು, ಮತ್ತು ಒಂಥರ ತೇಲ್ ಎಲ್ಲೋ ತೇಲಾಡ್ತಾರ ಆಗೋದು, ಬೆವರು ನೀರು ಜಾಸ್ತಿ ಬರೋದು, ಬೆವರು ನೀರು ಬರೋದು, ಎಂಥ ಚಳಿಲಿ ಇದ್ರೂ ಬೆವರು ನೀರು ಬರ್ತಾಯಿತ್ತು ನನಗೆ.
ಬೆವರೆಲ್ಲ ಸುರಿಯೋದು,
ಆಮೇಲೆ ಈ ಗುದದ್ವಾರದ ಹತ್ರ ಟಿಕ್ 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 ಅಂತ ಅನ್ನೋದು ಮೂರು ತಿಂಗಳೆಲ್ಲ ಸ್ಟಾರ್ಟ್ ಆಯಿತು ನನಗೆ.
ಮೂಲಾಧಾರದಲ್ಲಿ
ಮೂಲಾಧಾರದಲ್ಲಿ ಮೂರು ತಿಂಗಳಲ್ಲೇ ಸ್ಟಾರ್ಟ್ ಆಯಿತು. ಮಿನಿಮಮ್ ಅಂದರು ಹದಿನೈದು ದಿವಸ ನನಗೆ ಕಂಟಿನ್ಯೂಸ್ ಆಗಿತ್ತು ಹೊಡೆದಿದೆ.
ಅದು ಹೊಡೆದಿದೆ, ಮೀಟ್
ಅದಾದಮೇಲೆ ಒಂದು ವಾರ ಹದಿನೈದು ದಿವಸ ಗ್ಯಾಪು ಏನು ಬರಲಿಲ್ಲ. ಅದಾದಮೇಲೆ ಇದೇ ಥರ ಪ್ರಾಣಾಯಾಮ ಮಾಡ್ತಾಯಿದ್ದೆ, ಈ ರೇಚಕ ಪೂರಕ ಇದನ್ನು ಮಾಡ್ತಾಯಿದ್ದೆ. ಆಮೇಲೆ ಒಂದು ದಿವಸ ಸಡನ್ನಾಗಿ ನಾನು ಈ ಉಸಿರು ತಗೊಂಡು ಉಸಿರು ಬಿಡಬೇಕಾದ್ರೆ ನನಗೆ ಒಂಥರ ಅನುಭವ ಆಯಿತು. ಏನಪ್ಪ ಅಂದರೆ, ಈ ಉಸಿರು ಎಳ್ಕೊಂಡಿದ್ದಾಗ ತಲೆಯಲ್ಲಿ ದಿಮ್ ಅಂತ ಏನೋ ಒಂಥರ ಸುಂಟ್ರು ಗಾಳಿ ಸುತ್ತದಂಗೆ ಆಯ್ತು ತಲೆಯಿಂದ ಮೇಲೆ.
ಹ್ಞೂ
ಆವಾಗ ಒಂದು ಕ್ಷಣ ನನಗೆ ನಾನು ಇಲ್ಲಿ ಇಲ್ಲ ಅನ್ನೋ ಥರ ಆಗೋಯ್ತು.
ಹ್ಞೂ
ಮೈಯೆಲ್ಲ ಒಂಥರ ಜವ್ ಹಿಡ್ದಂಗೆ ಆಗೋಯ್ತು, ಒಂಥರ ತಲೆಯಲ್ಲೆಲ್ಲ ದಿಮ್ ಅಂದಂಗೆ ಆಗೋಯ್ತು.
ಹ್ಞೂ
ಅವಾಗ ನಾನು ಏನಾಯಿತು ನನಗೆ ಗೊತ್ತಿಲ್ಲ, ನಾನು ಸಡನ್ನಾಗಿ ಕಂಡುಬಿಟ್ಬಿಟ್ಟೆ.
ಹ್ಞೂ
ಆಮೇಲೆ ಗೊತ್ತಾಯಿತು, ನಿಮಗೆ ಫೋನ್ ಮಾ ಮೆಸೇಜ್ ಮಾಡಿದೆ, ನೀನು ಮಾಡು ಆ ಥರ ಆಗುತ್ತೆ ಅದು ಈ ಥರ ಆಗುತ್ತೆ ಅಂದ್ರಿ. ಸರಿ ಅಂದಮೇಲೆ ಮತ್ತೆ ಅದೇ ಥರ ಮಾಡಿದೆ. ಮತ್ತೆ ಇನ್ನೊಂದ್ಸಲ ಅದೇ ಥರ ಈ ನಾ ನಾಲ್ಕನೇ ಸ್ಟೇಜಲ್ಲಿ ಅದೇ ಥರ ಆಯಿತು.
ಹ್ಞೂ
ಅದಾದಮೇಲೆ ಈ ಈಗ ಏನು ಆ ಥರ ಇದಿಲ್ಲ, ನಾರ್ಮಲ್ ಸ್ಟೇಜಿಗೆ ಆಗ್ಬಿಟ್ಟಿದೆ.
ಹ್ಞೂ
ನಾನೇನೇ ಉಸಿರು ತಗೊಂಡು ಬಿಟ್ರು ಮೊದಲು ಥರ ಪ್ರೆಷರ್ ಇಲ್ಲ.
ಹ್ಞೂ
ಈ ನಾರ್ಮಲಾಗಿ ಎಲ್ಲ ಇದರಲ್ಲೂ ಯಾವುದೇ ಈ ರೀತಿ ಕ ಅಡಚಣೆ ಆಗ್ದಲೆ.
ಈಗ ಇಂದ್ರಿಯ ನಿಗ್ರಹ, ಮನೋನಿಗ್ರಹದ ಬಗ್ಗೆ ಏನು ಹೇಳ್ತೀರಾ?
ಇಂದ್ರಿಯ ನಿಗ್ರಹದಲ್ಲಿ ಗುರುಗಳೇ, ಫಸ್ಟ್ ಅಂದರೆ ನನಗೆ ಎಲ್ಲ ಥರ ಆಸೆ ಇತ್ತು.
ಹ್ಞೂ
ನನಗೆ ಆ ಥರ ತಿನ್ನಬೇಕು, ಈ ಥರ ತಿನ್ನಬೇಕು, ನನಗೆ ಅದು ಬೇಕು ಇದು ಬೇಕು, ಬೇಜಾನ್ ಆಸೆ ಬರ್ತಾಯಿತ್ತು.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ನಾನು ಕಂಟ್ರೋಲ್ ಮಾಡ್ಕೊತ ಬಂದೆ.
ಹ್ಞೂ
ಕಂಟ್ರೋಲ್ ಮಾಡ್ಕೊತ ಬಂದಾದಮೇಲೆ ಇವಾಗ ಏನೇ ಕಣ್ ಮುಂದೆ ಇದ್ರೂ ನೋಡಿದ್ರೂ ಅದ್ರ ಮೇಲೆ ಆಸೆನೇ ಇರೋಲ್ಲ, ಆ ಥರ ಆಗ್ಬಿಟ್ಟಿದೆ.
ಹ್ಞೂ ನಿರ್ಲಿಪ್ತ ಸ್ಥಿತಿ.
ಹಾಂ, ಆಮೇಲೆ ಈ ಪ್ರಾಣಾಯಾಮ ಮಾಡಬೇಕಾದ್ರೆ ಈ ನೆತ್ತಿಲಿ ಏನೋ ಒಂಥರ ಒಳಗಡೆಯಿಂದ ದಬ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ ಈಗ ಮೇಲೆ ಹೋಗೋದು ಕಣ್ಣಿಗೆ ಕಂಡಿದೆಯಾ ಒಳಗಡೆಯಿಂದ ಮೇಲೆ?
ಈ ಸ್ ಒಳಗಡೆ ಬೆನ್ನಿನ ಬೆನ್ನಿಂದ ಮೇಲೆ ಹೋಗೋದು.
ಹಾಂ
ಈ B P sugar B P check ಮಾಡ್ಬೇಕಾದ್ರೆ ಹೆಂಗೆ ನೀರು ಮೇಲಕ್ಕೆ ಹೋಗುತ್ತೆ, ಆ ಥರ ಮೇಲಕ್ಕೆ ಹೋದಂಗೆ ಆಗುತ್ತೆ.
ಹಾಂ ಹಾಂ ಕುಂಡಲಿನಿ ಶಕ್ತಿ.
ಕುಂಡ ಅದು ಎಲ್ಲಿ ಬಂದಿದೆ ಅಂದರೆ ಇಲ್ಲಿ ಕತ್ತಿನ ಹತ್ರ ಬಂದು ಒಂಥರ ಬಿಸಿ ಆದಂಗೆ ಆಗ್ಬಿಡುತ್ತೆ ಫುಲ್ಲು.
ಹಾಂ ಹಾಂ ನಿಮಗೆ ತಲೆ ಬಚ್ಕೊಂಡಾಗ ಈ ಥರ ನೋವು ಏನಾಗುತ್ತೆ ಇಲ್ಲಿ ತಲೆ ಹತ್ರ?
ಇಲ್ಲಿ ಅವಾಗ ಆಗ್ತಾಯಿತ್ತು ಗುರುಗಳೇ, ಒಂದು ಗುಳ್ಳೆ ಥರ ಆಗಿತ್ತು ಇಲ್ಲಿ.
ಹಾಂ, ಒಂದು ನೋವು ಹಿಂಗೆ ಬಾಚ್ಕೊಳಕ್ಕೆ ಹೋದ್ರೆ ನೋವು ಆಗ್ತಾ ಇತ್ತಾ?
ಹಾಂ, ನೋವಾಗ್ತಾಯಿತ್ತು, ಕೂದಲು ಒಂಥರ ಜುಮ್ ಜುಮ್ ಅಂತ ಎಳ್ದಂಗೆ ಆಗ್ತಿತ್ತು ನನಗೆ.
ಹ್ಞೂ ಈ ಅನುಭವ ಆಗಿದೆ ಅಂದರೆ ನಿಮ್ಮದು ಸಹಸ್ರಕ್ಕೆ ಹೋಗಿದೆ ಅಂತ ಅರ್ಥ.
ಆಗ ಈಗಲೂ ಅಷ್ಟೇ, ಒಂದೊಂದು ಟೈಮಲ್ಲಿ ನಾನು ಈ ಥರ ಕೆರ್ಕೊಂಡಾಗಲೂ ನೋವಾಗುತ್ತೆ ಒಂದೊಂದು ಟೈಮಲ್ಲಿ.
ಹ್ಞೂ ಹಾಂ, ಈಗ ನೀವು ಧ್ಯಾನ ಮಾಡ್ತೀರಲ್ಲ, ಧ್ಯಾನ ಮಾಡುವಾಗ ನಿಮ್ಮ ಅನುಭವ ಹೆಂಗಿರುತ್ತೆ?
ಧ್ಯಾನ ಮಾಡ್ಬೇಕಾದ್ರೆ ಗುರುಗಳೇ, ಇವಾಗ ಮೊದಲು ಸ್ಟಾರ್ಟಿಂಗಲ್ಲಿ ನನಗೆ ಮನಸ್ಸು ಚಂಚಲ ಇತ್ತು.
ಹ್ಞೂ
ನಾನು ಒಂದು ನಮ್ಮ ತಾಯಿ ಇದೆ ಚಾಮುಂಡೇಶ್ವರನ ನೆನೆಸ್ಕೊಂಡು ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಡ್ತಿದ್ದೆ.
ಹ್ಞೂ
ನಾವು ಮನಸ್ಸು ಅಲ್ಲಿ ಇಲ್ಲಿ ಹೋಗ್ತಾಯಿತ್ತು. ಇವಾಗ ನಾನೇನು ದೇವರು ವಿಗ್ರಹ ನೆನೆಸ್ಕೊಂಡು ಕುತ್ಕೊತೀನಿ, ಅದು ಮುಗಿಯೋ ತನಕ ಅದೇ ವಿಗ್ರಹ ನನಗೆ ನಿಗ್ರಹವಾಗಿ ನಿಂತ್ಕೊಳ್ಳುತ್ತೆ ಅಲ್ಲಿ ಮುಂದೆ.
ಹ್ಞೂ ಹ್ಞೂ ಆಮೇಲೆ ಹ್ಞೂ
ಆಮೇಲೆ ಕಣ್ಣು ಮುಚ್ಚಿದಾಗ ಈ ಕಣ್ಣು ಮುಂದೆ ಏನೋ ಬ್ಲ್ಯಾಕ್ನೆಸ್ಸು, ಏನೋ ಯಾರೋ ಓಡಾಡ್ದಂಗೆ, ಯಾರೋ ಬಂದು ಏನೋ ಮಾತಾಡಿಸ್ತಾ ಇರೋ ಥರ, ಒಂದೊಂದು ಟೈಮಲ್ಲಿ ಯಾರು ಇಲ್ಲಿ ಟಚ್ ಮಾಡೋ ಥರ ಬೆನ್ನಲ್ಲಿ, ಈ ಮತ್ತು ಗೆಜ್ಜೆ ಸೌಂಡು, ಮತ್ತು ಯಾರೂ ಇರೋಲ್ಲ, ಯಾರೋ ಕೂಗ್ದಂಗೆ ಆಗುತ್ತೆ, ನವೀನ್ ನವೀನ್ ಕೂಗ್ದಂಗೆ ಆಗುತ್ತೆ.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ನಾನು ಆ ಕಡೆ ಈ ಕಡೆ ಎಲ್ಲ ನೋಡಿದಾಗ ಯಾರೂ ಇರಲ್ಲ.
ಅದೇ ದೇವಿನೇ ಅದು ಮಾಡೋದು. ಹಾಂ ಹಾಂ
ಹಾಂ, ಈ ಥರ ಎಲ್ಲ ಅನುಭವ ಆಗ್ತಾಯಿದೆ. ನಾನು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಸಭಾಮಂದಿರ ಅಂತ ಒಂದು ಇರ್ತವೆ, ಅಲ್ಲಿ ಕೂತ್ಕೊಂಡು ಪ್ರ ಧ್ಯಾನ ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ
ನೀವು ಹೇಳ್ಕೊಟ್ಟಿದ್ದು ಗಾಯತ್ರಿ ಮಂತ್ರ ಧ್ಯಾನ ಮಾಡ್ತಾಯಿರ್ತೀನಿ.
ಹ್ಞೂ
ಆ ಟೈಮಲ್ಲೂ ಅಷ್ಟೇ ನಾನು ಅನ್ಕೊಂತೀನಿ, ದೇವಿ ನೀನು ಇರೋದೇ ನಿಜ ಆದರೆ ನನಗಿಲ್ಲಿ ಪ್ರೂವ್ ಮಾಡು ಅಂತೀನಿ.
ಹ್ಞೂ ಹ್ಞೂ
ಬಳೆ ಸೌಂಡು ಇಲ್ಲ ಗೆಜ್ಜೆ ಸೌಂಡ್ ಕಂಪಲ್ಸರಿ ಬಂದೇ ಬರುತ್ತೆ.
ಹ್ಞೂ ಅನುಭವ ಆಗ್ತಾ ಇದೆ.
ಪರೀಕ್ಷೆ ಮಾಡಿದ್ದೀನಿ, ನನಗಿಷ್ಟು ಸಾಕು ಗುರುಗಳೇ, ನಾನೆಲ್ಲ ಆನಂದ ಆರಾಮು.
ಹ್ಞೂ ಹ್ಞೂ
ಮುಂಚೆ ಎಲ್ಲ ನಾವು ಹುಡುಕ್ತಾ ಇದ್ವಿ ಆನಂದ ಅಂದರೆ ಇಲ್ಲಿ ಕುಡಿಯೋದ್ರಲ್ಲಿ ಇರ್ಬೋದು, ಇಲ್ಲ ಅಲ್ಲಿ ನೋಡ್ಬಿಟ್ಟು ಏನೋ ಒಂಥರ
ಹ್ಞೂ
ಮಟನ್ ತಿನ್ಬಿಟ್ಟು ಓ ನಾನು ತಿನ್ಬಿಟ್ಟೆ ಅಂದ್ಬಿಟ್ಟು ಖುಷಿಯಾಗಿದ್ದೀನಿ ಅನ್ಬೋದು.
ಹ್ಞೂ
ಅದರಲ್ಲಿ ಯಾವುದ್ರಲ್ಲೂ ಇಲ್ಲ ಸಂತೋಷ.
ಹ್ಞೂ
ನಮ್ಮ ಈ ಮನಸ್ಸಲ್ಲಿ, ಈ ನಮ್ಮ ಆತ್ಮದಲ್ಲಿ ಆತ್ಮ ಸಂತೋಷ ಖುಷಿಯಾಗಿತ್ತು ಅಂದರೆ, ಆನಂದವಾಗಿತ್ತು ಅಂದರೆ, ನಮ್ಗೆ ಇದ್ರ ಮುಂದೆ ಯಾವುದೂ ಆನಂದ ಬೇಡ, ನಮ್ಗೆ ಯಾವುದು ಖುಷಿನ ಬೇಡ, ಇದರಲ್ಲೇ ಆನಂದ ಅನುಭವಿಸ್ಕೊಂಡು ಇದ್ಬಿಡೋಣ ಪರ ಜೀವನ ಪರ್ಯಂತ ಅನ್ನೋ ಅನುಭವ ಆಗ್ಬಿಟ್ಟಿದೆ ಈಗ.
ಹ್ಞೂ ಹ್ಞೂ ಅಂದರೆ ಧ್ಯಾನದಲ್ಲಿ ಕುಂತ್ಕೊಂಡ್ರೆ ನಿನಗೆ ಆನಂದ ಪ್ರಾಪ್ತಿಯಾಗಿದೆ.
ಹಾಂ,
ನೀನು ಎಷ್ಟೊತ್ತು ಕುಂತ್ಕೊಂಡು ಗೊತ್ತಾಗೋದಿಲ್ಲ ಅಲ್ವಾ?
ಗೊತ್ತಾಗೋದಿಲ್ಲ. ಹೌದು,
ಆ ಥರ ಎಲ್ಲ ಅನುಭವ ಆಗ್ತಾ ಇದೆ.
ಆಗಿದೆ ಆಗಿದೆ ಗುರುಗಳ.
ಎಷ್ಟೊತ್ತು ಕುಂದಿರ್ತೀಯ ಧ್ಯಾನಕ್ಕೆ ಕುಂತ್ಕೊಂಡ್ರೆ ನೀವು?
ನಮ್ಮ ಒಂದು ಸಲ ಇವಾಗ ನಾನು ಕುತ್ಕೊಂಡ್ರೆ ಮಿನಿಮಮ್ ಎರಡರಿಂದ ಎರಡೂವರೆ ಅವರ್ ನಾನು ಎದ್ದೇಳೋದಿಲ್ಲ ಗುರುಗಳ ಇವಾಗ.
ಧ್ಯಾನಕ್ಕೆ ಕುಂತ್ಕೊಂಡ್ರೆ ಅಬ್ಬಾ.
ಹೌದು ಗುರುಗಳ. ನಾನು ಸ್ಟಾರ್ಟಿಂಗು ಫಸ್ಟ್ ಕುತ್ಕೊಂಡು ಮನೋ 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 ಧ್ಯಾನ ಮಾಡ್ಕೊತೀನಿ ನಮ್ಮ ಮನೆ ದೇವ್ರಿಗೆ, ಮಾನಸ ಪೂಜೆ ಮಾಡ್ಕೊಂಡು, ಮತ್ತು ದೇವ್ರಿಗೆ ಈಶ್ವರ ಪಾರ್ವತಿಗೆ ಮನ ಮಾನಸ ಪೂಜೆ ಮಾಡ್ಕೊಂಡು ಪ್ರಾಣಾಯಾಮ ಸ್ಟಾರ್ಟ್ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರಾಣಾಯಾಮ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತು ಮಾನಸ ಧ್ಯಾನ ಪೂಜೆ ಮಾಡ್ತೀನಿ.
ಹ್ಞೂ
ಅದಾದಮೇಲೆ ಮತ್ತೆ ಗ್ರಂಥ ಅಧ್ಯಯನ ಮಾಡ್ತೀನಿ.
ಹ್ಞೂ
ಅದಾದಮೇಲೆ ಗಾಯತ್ರಿ ಮಂತ್ರ ಅಧ್ಯಯನ, ಗಾಯತ್ರಿ ಮಂತ್ರ ಮಾಡ್ತೀನಿ. ಅದಾದಮೇಲೆ ಬೇರೆ ಯಾವ್ದಾದ್ರು ಒಂದು ಭಗವದ್ಗೀತೆ, ಆಮೇಲೆ ಹಿಮಾಲಯದಲ್ಲಿ ಮಹರ್ಷಿಗಳನ್ನು ಒಂದು ಶ್ರೀರಾಮ ಗುರುಗಳು ಬರೆದಿರೋದು ಒಂದು ಬುಕ್ ಇದೆ, ಅದೊಂದು ಓದ್ತಾ ಇರ್ತೀನಿ.
ಹ್ಞೂ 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 ಹ್ಞೂ
ಭಗವದ್ಗೀತೆ ಓದ್ತಾ ಇರ್ತೀನಿ. ನಾನು ಕಂಪಲ್ಸರಿ ಮಿನಿಮಮ್ ದಿನಕ್ಕೆ ಎರಡು ಅವರ್ ನಾನು ಬಿಟ್ಟು ಕಮ್ಮಿ ಅಂದರೆ ಯಾವುದೂ ಎದ್ದೇಳಲ್ಲ ಗುರುಗಳ.
ಈಗ ನಿನಗೆ ದೇವಿ ಪಾರಾಯಣ ಜ್ಞಾನ ಸಿಂಧು, ಜ್ಞಾನ ಸಿಂಧು ನಿಮ್ಗೆ ಅರ್ಥ ಆಗ್ತಾ ಇದೆಯಾ?
ಸಾಧನೆ ಮಾಡೋದು ಈಗ ಪರವಾಗಿಲ್ಲ ಗುರುಗಳೇ, ಮುಂಚೆ ಎಲ್ಲ ಅರ್ಥ ಆಗ್ತಿರ್ಲಿಲ್ಲ, ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾಯಿದೆ.
ಹ್ಞೂ ಹ್ಞೂ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ಬೇಕು ನೀವು ಅದನ್ನು.
ಹ್ಞೂ ಅರ್ಥ ಮಾಡ್ಕೊತಿದ್ದೀನಿ.
ಯಾಕೆ?
ಯಾಕಂದರೆ ಗುರುಗಳೇ, ನನಗೆ ಕೆಲಸದ ಮೇಲಿದ್ದಾಗ ಅದಕ್ಕೆ ಟೈಮ್ ಕೊಡದೇ ಇದೆ ಕಮ್ಮಿ.
ಹ್ಞೂ ಹ್ಞೂ
ನಾನು ಅದರೊಳಗೂ ಒಂದು ಅಧ್ಯಾಯ ಮುಗಿಸ್ಬೇಕಂದ್ರೆ ನಾನು ಫಾಸ್ಟಲ್ಲೇ ಮಾಡ್ಕೋಬೇಕು, ನಿಧಾನಕ್ಕೆ ಓದೋಕ್ಕೆ ಟೈಮ್ ಇರ್ತಿರ್ಲಿಲ್ಲ.
ಹ್ಞೂ
ಈ ಬೆಳಗ್ಗೆ ಆರು ಗಂಟೆಗೆ ಅಂದರೆ ನಾನು ಮೂರುವರೆಗೆ ಎದ್ದೆ, ಇಷ್ಟೆಲ್ಲ ಮುಗಿಸಿ ಪ್ರಾಣಾಯಾಮ ಮುಗಿಸಿ ಗ್ರಂಥ ಪ್ರಾ ಪಾರಾಯಣ ಸ್ಟಾರ್ಟ್ ಮಾಡಿದಾಗಲೇ ಐದೂವರೆ ಐದು ಮುಕ್ಕಾಲು ಹತ್ತತ್ರ ಆಗ್ಬಿಟ್ಟಿರ್ತಿತ್ತು.
ಹ್ಞೂ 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 ಹ್ಞೂ
ನನಗೆ ಆರು ಗಂಟೆ ಒಳಗೆ ಸ್ಟಾರ್ಟ್ ಮಾಡಬೇಕಿತ್ತು ಕೆಲಸ, ಡ್ಯೂಟಿ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಟೈಮ್ ಸಿಗ್ತಿಲ್ಲ, ಸ್ವಲ್ಪ ಫಾಸ್ಟಾಗಿ ಓದ್ತಾ ಇದ್ದೆ.
ಹ್ಞೂ
ಈಗ ಸ್ವಲ್ಪ ಸ್ವಲ್ಪ ನಿಧಾನ ಮಾಡಿದ್ದೀನಿ, ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾಯಿದೆ ಗುರುಗಳೇ.
ಹ್ಞೂ ಇಲ್ಲ, ದೇವಿ ಪಾರಾಯಣ ಜ್ಞಾನ ಸಿಂಧು ಇವೆರಡೂ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದೇ ಜ್ಞಾನವನ್ನು ಕೊಡ್ತವೆ.
ಹ್ಞೂ ಹೌದು ಗುರುಗಳೇ, ಹೌದು ಗುರುಗಳೇ,
ಹಾಂ, ಇದು ಟೋಟಲ್ ಬ್ರಹ್ಮಜ್ಞಾನ ಇದರಲ್ಲಿ ಅಡಗಿದೆ.
ಹೌದು ಗುರು,
ಅದನ್ನು ಪ್ರತಿಯೊಂದು ಅಕ್ಷರನೂ ನಿಜ ಇದೆ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಪೂರ್ಣ ಜ್ಞಾನ ಪ್ರಾಪ್ತಿ ಆಗುತ್ತೆ.
ಹೌದು ಗುರು,
ಈಗ ನಿಮಗೆ ಅನುಭವ ಆಯಿತು, ಆಧ್ಯಾತ್ಮದ ಅನುಭವ ಆಯಿತು.
ಹೌದು ಗುರು, ಹೌದು,
ಅನುಭವದ ಜೊತೆಗೆ ಈಗ ಜ್ಞಾನ ಪ್ರಾಪ್ತಿ ಆಗಬೇಕು, ಜ್ಞಾನ ಸಿದ್ಧಿ ಆಗಬೇಕು.
ಹ್ಞೂ ಹೌದು ಗುರು,
ಅಂದರೆ ಶಾಸ್ತ್ರ ಅಧ್ಯಯನ ಕರೆಕ್ಟಾಗಿ ಮಾಡಬೇಕು.
ಸರಿ ಗುರು, ಹ್ಞೂ
ಸತ್ಯಾಸತ್ಯ ಜ್ಞಾನ, ಸತ್ಯಾಸತ್ಯ ಜ್ಞಾನವನ್ನು ಪಡ್ಕೋಬೇಕು.
ಸರಿ ಗುರು,
ಬ್ರಹ್ಮಾಂಡದ ಜ್ಞಾನ, ಈ ಶರೀರ, ಈ ಪಿಂಡಾಂಡದ ಜ್ಞಾನ, ಆ ಬ್ರಹ್ಮಾಂಡದ ಜ್ಞಾನ, ಎರಡೂ ಜ್ಞಾನವನ್ನು ನೀವು ಪಡ್ಕೋಬೇಕು.
ಹೌದು ಹೌದು ಗುರು,
ಇವೆರಡೂ ಜ್ಞಾನ ಪಡ್ಕೊಂಡಾಗ ನಿಮಗೆ ಹತ್ತಾರು ಜನಕ್ಕೆ ಪ್ರಶ್ನೆಗೆ ಉತ್ತರ ಕೊಡೋ ಕೆಪಾಸಿಟಿ ಬರುತ್ತೆ.
ಹೌದು
ಯಾಕೆ ಈ ಪ್ರಪಂಚ ಈ ರೀತಿ ಕಷ್ಟದಲ್ಲಿದೆ, ಯಾಕೆ ಈ ಜನ ಈ ರೀತಿ ಇದ್ದಾರೆ, ನಿಮ್ಗೆ ಅರ್ಥ ಆಗುತ್ತೆ.
ಹೌದು
ಹ್ಞೂ ಇವರೆಲ್ಲ ಯಾಕೆ ಈ ರೀ ಈ ಥರ ಜೀವನ ಮಾಡ್ತಾ ಇದ್ದಾರೆ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಬಾವಿ ಒಳಗಿರೋಂಥವ್ರನ್ನ ಬಾವಿ ಗಡ್ಡೆ ಮೇಲಿದ್ದವರು ನೋಡ್ಬೋದು ಅವ್ರನ್ನ ಏನು ಮಾಡ್ತಾ ಇದ್ದಾರೆ ಅಂತಂದು.
ಹೌದೌದು.
ಬಗಲಾಗ ಬಾವಿ ಒಳಗಿದ್ದವ್ರನ್ನ ಬಗಲಾಗ ನೋಡೋಕ್ಕಾಗೋದಿಲ್ಲ.
ಅವ್ರಿಗೆ ಬಾವಿ ಒಳಗಡೆ ಏನಿದೆ ಅಷ್ಟೇ ಕಾಣಿಸುತ್ತೆ, ಮೇಲೆ ಬಂದಾಗ ಹೊರಗಡೆ ಏನಿದೆ, ಪ್ರಪಂಚ ಏನಿದೆ ಅಂತ ಹೊರಗಡೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಹಾಂ, ಮೇಲಿದ್ದಾಗ ಎಲ್ಲ ಗೊತ್ತಾಗತ್ತೆ. ಹಂಗೆ ನಿಮ್ಗೆ ಹೋಗ್ತಾ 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 ಯಾಕೆ ನಿಮ್ಮ ಜೀವನ ಹಿಂಗಾಯಿತು, ಎಲ್ಲಿ ನಾನು ಎಡವಿದೆ, ಎಲ್ಲಿ ನೀ ನನ್ನ ಜೀವನದ ಹಳಿ ತಪ್ಪಿತು, ಇದೆಲ್ಲ ನಿಮಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು ಹಾಂ ಹಾಂ ಹೌದು
ಆಮೇಲೆ ನಾನು ಏನು ಮಾಡ್ಬೇಕು ಮುಂದೆ, ನನ್ನ ದಾರಿ ಏನು, ಏನು ಮಾಡಿದ್ರೆ ಏನಾಗುತ್ತೆ, ಇದು ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು. ಈಗ ಆಲ್ಮೋಸ್ಟ್ ಅದು ಆಲ್ರೆಡಿ ಆ ಲೈನಲ್ಲೇ ಇದ್ದೀನಿ ಗುರುಗಳೇ.
ಹಾಂ ಹ್ಞೂ
ಈಗ ನಾನು ಮುಂದೆ ಏನು ಮಾಡಬೇಕು, ಈ ನಾನು ಇರೋ ಪರಿಸ್ಥಿತಿಲೂ ಈ ನಮ್ಮ ಸಂಸಾರಿಕ ಲೈ ಲೌಕಿಕ ಬ ಬದುಕು ಇರ್ಬೋದು, ಆಧ್ಯಾತ್ಮಿಕ ಬದುಕು ಇರ್ಬೋದು, ಎರಡರಲ್ಲೂ ನಾನು ಇರಬೇಕು.
ಹ್ಞೂ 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 ಹ್ಞೂ
ಈಗ ಇದರಲ್ಲೂ ಇದ್ದು ನಾನು ಅದನ್ನು ಸಾಧನೆ ಮಾಡಬೇಕು, ಈತ ಲೌಕಿಕವಾಗಿ ಮನೆಯೂ ನೋಡ್ಕೋಬೇಕು, ಸಾಧನೆ ಮಾಡ್ಕೊಂಡು ನನ್ನ ಜೀವನ ಏನೈತ, ನನ್ನ ಗುರಿ ಏನೈತ, ನನ್ನ ಗುರಿ ಮುಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ಲೌಕಿಕ ಬ ಜೀವನದಲ್ಲೇ ಬ ಬದುಕೋಕ್ಕಾಗಲ್ಲ.
ಹ್ಞೂ
ಈ ಲೌಕಿಕ ಜೀವನದಲ್ಲಿ ಇದ್ದೀನಿ ಅಂದ್ಬಿಟ್ಟು ಆಧ್ಯಾತ್ಮಿಕ ಜೀವನದಲ್ಲೂ ಇರೋಕ್ಕಾಗಲ್ಲ. ಒಂದೇ ಇದರಲ್ಲೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಪದ್ಮಪತ್ರದ ಎಲೆಯಂತೆ ಅಂದರೆ ಈ ಕಮಲದ ಹೂವು ನೀರಿನಲ್ಲಿದ್ದರೂ ಕೂಡ ನೀರು ಅಂಟಿಸ್ಕೊಳ್ಳದಂಗೆ ಇರುತ್ತೆ.
ಹೌದು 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 ಹೌದು
ಹಾಗೆ ನೀವು ಸಂಸಾರದಲ್ಲಿದ್ದರೂ ಕೂಡ ಸಂಸಾರವನ್ನು ಅಂಟಿಸ್ಕೊಳ್ಳದಂಗೆ ಇರಬೇಕು, ಪದ್ಮಪತ್ರದ ಎಲೆಯಂತೆ.
ಹೌದು ಹೌದು ಹೌದು
ಇದೇ ಬಸವಣ್ಣವರ ತತ್ವ, ಇದೇ ಋಷಿ ಪರಂಪರೆ.
ಹೌದು ಹ್ಞೂ
ಋಷಿಗಳು ಅಂದರೆ ಅವ್ರು ಯಾರು ಸನ್ಯಾಸಿಗಳಲ್ಲ, ಅವರು ಸಂಸಾರ ಬಿಟ್ಟವರಲ್ಲ.
ಹೌದು
ಅವರು ಸಂಸಾರ ಮಾಡಿ ಮಕ್ಕಳು ಮಾಡ್ಕೊಂಡು ಮಕ್ಕಳಿಗೆ ಜವಾಬ್ದಾರಿ ಕೊಟ್ಟು, ಮಕ್ಕಳಿಗೆ ಜವಾಬ್ದಾರಿ ಕೊಟ್ಟು ಅನಂತರ ಅವರು ಆಮೇಲೆ ಸತ್ಯವನ್ನು ಶೋಧನೆ ಮಾಡಿ ತಪಸ್ಸು ಮಾಡಿ ಸತ್ಯವನ್ನು ಶೋಧನೆ ಮಾಡಿ ಇವತ್ತು ಉಪನಿಷತ್ತುಗಳನ್ನು ನಮಗೆ ಕೊಟ್ಟಿದ್ದಾರೆ.
ಹೌದು ಅವ್ರು ಸಾಧನೆ ಮಾಡ್ತಾಯಿದ್ರು, ಅವ್ರ ಸಾಧನೆ ಅವ್ರು ಮಾಡ್ತಾಯಿದ್ರು, ಕೊಟ್ಟಿದ್ದಾರೆ. ಅವ್ರು ಅವರು ಹೋಗಿರೋ ದಾರೀಲಿ ನಾವು ಅದನ್ನು ಅವ್ರ ಹಿಂದೆ ನಾವು ಹೋಗ್ಬೇಕು, ಹೋಗ್ತಿದ್ವಿ.
ನಾವು ಅದೇ ಹಾದಿಯಲ್ಲಿ ಹೋಗ್ತಾ ಇದ್ವಿ. ಅದೇ ಬಸವಣ್ಣವರು ಕೂಡ ಅದೇ ಕೆಲಸ ಮಾಡಿದ್ದು.
ಹೌದು
ಅವರು ಇಬ್ಬರು ಹೆಂಡ್ರಿದ್ರು, ಅವರು ಮನೆ ಮಿನಿಸ್ಟ್ರು ಇದ್ದರು, ಜೊತೆ ಜೊತೆಯಲ್ಲಿ ಆಧ್ಯಾತ್ಮಿಕ ಸಾಧನೆಯೂ ಇತ್ತು.
ಹ್ಞೂ ಹ್ಞೂ ಹೌದು
ಹೌದಾ? ಅವರು ಕೊಟ್ಟಂಥ ತತ್ವ ಏನು ಜಗತ್ತಿಗೆ? ಸಂಸಾರದಲ್ಲಿದ್ದು ಯೋಗಿಗಳಾಗ್ರಿ, ಸಂಸಾರದಲ್ಲಿದ್ದು ಯೋಗಿಗಳು.
ಹೌದು
ಸನ್ಯಾಸಿ ತತ್ವ ಹೇಳಲಿಲ್ಲ ಅವರು, ಸಂಸಾರಿಗಳಾಗ್ರಿ, ಆದರೆ ಸಂಸಾರದಲ್ಲಿದ್ದರೂ ಕೂಡ ನೀವು ಯೋಗಿಗಳಾಗಿ ಬದುಕಿ ಅಂತಲೇ ಬಸವಣ್ಣವರು ಸಂದೇಶ ಕೊಟ್ಟಿದ್ದು.
ಹೌದು ಹೌದು
ಹೌದಾ? ಇವರು ನಮ್ಮ ಕರ್ನಾಟಕದವರೇ, ಹನ್ನೆರಡನೇ ಶತಮಾನದ ಹನ್ನೆರಡನೇ ಶತಮಾನದಲ್ಲಿ ಬಂದಂಥ ಮಹಾಪುರುಷರು.
ಹೌದು
ಎಷ್ಟು ಜನ, ಏಳ್ನೂರ ಎಪ್ಪತ್ತೇಳು ಅಮರಗಣಗಳು ಒಂದು ಲಕ್ಷ ತೊಂಬತ್ತಾರು ಸಾವಿರ ಶರಣರು ನಿರ್ಮಾಣ ಮಾಡಿದ್ರು ಅವರು ಆ ಕಾಲದಲ್ಲಿ.
ಹ್ಞೂ
ಅವತ್ತು ಯಾವ ಯೂಟ್ಯೂಬ್ ಇಲ್ಲ, ಆನ್ಲೈನ್ ಇಲ್ಲ, ಏನಿಲ್ಲ, ಹೆಂಗೆ ಮಾಡಿರ್ಬೋದು?
ಹೌದು. ಪ್ರಪಂಚ ಇಡೀ ಪ್ರಪಂಚಕ್ಕೆ ಅವರು ಆಡಿದ್ದಾರೆ. ಇವಾಗ ಅವಾಗ ಏನೂ ಗೊತ್ತಿರಲಿಲ್ಲ, ಆವಾಗಲೇ ಪ್ರಪಂಚಕ್ಕೆಲ್ಲ ಗೊತ್ತಾಗಿತ್ತು.
ಹಾಂ ಹಾಂ ಹಾಂ
ಈ ಥರ ಇದ್ದಿದ್ರೆ ಅವಾಗ ಇನ್ನು ನಮ್ಮ ನಮ್ಮ ಬರೀ ಲಕ್ಷ ಅಲ್ಲ, ಕೋಟಿಗಟ್ಟಲೆ ಬಂದಿರೋರು ಅವಾಗೆಲ್ಲ ಜನ ಮುಂದೆ.
ಹಾಂ ಈ ಥರ ಯೂಟ್ಯೂಬು ಇವೆಲ್ಲ ಇದ್ದಿದ್ರೆ ಕೋಟಿಗಟ್ಟಲೆ ಬಂದಿರೋರು.
ಹಾಂ, ಕೋಟಿಗಟ್ಟಲೆ ಇರೋರು.
ಎಲ್ಲೆಲ್ಲಿಂದ ಬಂದಿದ್ರು ಗೊತ್ತಾ ಬಸವಣ್ಣವರ ಕಲ್ಯಾಣ ಇದಕ್ಕೆ?
ಹ್ಞೂ
ಅಫ್ಘಾನಿಸ್ತಾನದಿಂದ ಬಂದಿದ್ದರು, ಆಮೇಲೆ ಮಧ್ಯಪ್ರದೇಶದಿಂದ ಬಂದಿದ್ದರು, ಆಮೇಲೆ ಜಮ್ಮು ಕಾಶ್ಮೀರದಿಂದ ಬಂದಿದ್ರು, ಅಲ್ಲೆಲ್ಲಿಂದ ಬಂದಿದ್ದರು ಜನ, ಉತ್ತರ ಭಾರತದಿಂದ ಎಲ್ಲ ಬಂದಿದ್ದರು.
ಹ್ಞೂ ಹೌದು
ಹಾಂ, ಎಲ್ಲೆಲ್ಲಿಂದ ಇಲ್ಲಿಂದ ಬಂದಿದ್ರು ಅವ್ರ ಹತ್ರ. ಆವಾಗ ಆ ಹನ್ನೆರಡನೇ ಶತಮಾನದಾಗ ನೋಡಿ, ಮೋಳಿಗೆ ಮಾರಯ್ಯ, ಹಾಂ, ಇವರೆಲ್ಲ ದೂರ ದೂರದಿಂದ ಬಂದವರು ಇವರು.
ಹ್ಞೂ ಹೌದು
ಈಗೇನು ನಾನು ಮಾಡ್ತಾ ಇದ್ದೀನಲ್ಲ, ಈ ಇದೇ ಅನುಭವ ಮಂಟಪ ನಮ್ಮದು.
ಹೌದು ಗುರುಗಳೇ, ಇದು ನಮ್ಮದು ಒಂಥರ ಅನುಭವ ಮಂಟಪನೇ ಆಯ್ತಿದ್ದು.
ಹಾಂ, ನಿಮ್ಮ ಸಾಧನೆ ಮಾಡಿದ್ರಿ, ನಿಮ್ಮ ಅನುಭವನ ಹೇಳಿದ್ರಿ.
ಹ್ಞೂ
ಶರಣ ವಚನಕಾರ ಏನು ಮಾಡ್ತಿದ್ರು, ಸಾಧನೆ ಮಾಡಿದರು, ಅವ್ರಿಗೆ ಅನುಭವ ಆಗಿದ್ದೇನೋ ವಚನ ರೂಪದಲ್ಲಿ ಬರಿತಾ ಇದ್ರು.
ಬರಿತಾ ಇದ್ರು. ಹೌದು
ನಾವು ಯೂಟ್ಯೂಬ್ ಮೂಲಕ ನಿಮ್ಮ ಅನುಭವವನ್ನು ನಾವು ಹಂಚ್ತಾ ಇದ್ದೀವಿ.
ಹೌದು
ಇದು ಕೂಡ ಒಂದು ರೀತಿ ನಮ್ಮದು ಕೂಡಲ ಸಂಗಮ ಇದ್ದ ಹಾಗೇನೆ, ಅನುಭವ ಮಂಟಪ ಇದ್ದ ಹಾಗೇನೆ ಅಲ್ವಾ?
ಹೌದು ಹೌದು ಹೌದು.
ಈಗ ನಿಮ್ಮ ನಮ್ಮ ಗುರುಕುಲನ ನೋಡಿದ್ರೆ ಏನು ಅನಿಸ್ತಾ ಇದೆ ನಮ್ಮ ಗುರುಕುಲ ನೋಡಿ?
ನಮಗೂ ಗುರುಕುಲ ನೋಡಿ ನಮಗೂ ಖುಷಿ ಆಗ್ತಾ ಇದೆ ಇವಾಗ.
ಹಾಂ,
ಈ ನಮ್ಮ ಥರ ಸಾಧನೆ ಮಾಡೋರಿಗೆ ಅದು ಒಂಥರ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ.
ಈಗ ಯಾರು ನಮ್ಮ ಸಾಧನೆಯಲ್ಲಿ ಪೂರ್ಣ ಆಗಿರ್ತಾರಲ್ಲ ಅಂಥವರೆಲ್ಲ ಬಂದು ಒಬ್ರಿಗೊಬ್ರು ಪರಿಚಯ ಮಾಡ್ಕೊಂಡು ನಾವು ಮುಂದೆ ಏನು ಮಾಡಬೇಕು, ಜಗತ್ತು ಅಜ್ಞಾನದಲ್ಲಿ ತುಂಬಿ ಹೋಗಿದೆ, ನಾನು ಒಬ್ಬನೇ ಏನು ಮಾಡಬಲ್ಲೆ, ಹಾಂ, ಜೊತೆಯಲ್ಲಿ ಎಲ್ಲ ಇದ್ದಾಗ ಅದೇ ತೆನೆ ತೆನೆ ಸೇರಿದರೆ ರಾಶಿ, ಹನಿ ಹನಿ ಕುಡಿದ್ರೆ ಹಳ್ಳ.
ನಮ್ಮ ಹ್ಞೂ ಹೌದು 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 ಹೌದು. ಏನು ಮಾಡೋಕ್ಕಾಗಲ್ಲ ಒಬ್ರ ಕೈಲಿ ಏನೂ ಆಗಲ್ಲ. ಹೌದೌದು
ಹಂಗೆ ಸಾಧಕರು ಎಲ್ಲ ನಮ್ಮ ಜೊತೆ ನಿಂತ್ಕೊಂಡ್ರೆ, ನಮ್ಮ ಗುರುಕುಲಕ್ಕೆ ಅವಾಗ ಅವಾಗ ಬಂದರೆ, ಹಾಂ, ಬರ್ತಾ ಇದ್ದರೆ ಅವಾಗ ಏನಾದರೂ ಮುಂದೆ ಮಾಡ್ಬೋದು.
ಹೌದು ಗುರುಗಳು. ಅವ್ರ ಅವ್ರ ಅನುಭವಗಳು ಅವ್ರು ಏನಿದೆ ಅದನ್ನು ಅವ್ರು ತೋರ್ಸ್ಕೊಂತ ಇದ್ರೆ ಮುಂದಕ್ಕೆ ಅದು ಏನು ಬೆಳಿಬೇಕಾದ್ರೆ ಬೆಳೆಸ್ಕೊಂಡು ಹೋಗ್ತಾ ಇರುತ್ತೆ ಅವ್ರ ಪಾಡಿಗೆ ಅದು.
ಜ ಹಾಂ, ಈ ಗುರುಕುಲ ನಂದಲ್ಲ ಇದು.
ಹೌದು, ಎಲ್ಲರದು ಇದು, ಎಲ್ಲರೂ ಸೇರಿ ಮಾಡಬೇಕು.
ಈ ಹಾಂ ಈ ಸಾಧಕರು ಯಾರ್ಯಾರು ಸಾಧನೆ ಮಾಡಿ ಸಿದ್ಧಿ ಪಡ್ಕೊಂಡಿದ್ದಾರಲ್ಲ ಕುಂಡಲಿ ರಾಜಯೋಗದಲ್ಲಿ, ಎಲ್ಲರದು ಇದು ಗುರುಕುಲ ಹೌದಾ?
ಹೌದು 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 ಹೌದು
ಅವಾಗ ಅವಾಗ ನಾವು ಕರಿತಾ ಇರ್ತೀವಿ.
ಹೌದು
ಹತ್ರದಲ್ಲಿದ್ದವರು ಬಂದು ಹೋಗ್ತಾ ಇರಬೇಕು.
ಹೌದು
ಕೆಲವೊಂದು ಸತ್ಸಂಗಗಳು ಮಾಡುವಂಥದ್ದು, ಆಮೇಲೆ ಲೋಕಕ್ಕೆ ನಾವು ಯಾವ ರೀತಿ ಜ್ಞಾನವನ್ನು ಕೊಡಬೇಕು ಅದನ್ನು ಆಲೋಚನೆ ಮಾಡಬೇಕಾಗಿದೆ.
ಹೌದು ಹೌದು ಹೌದು
ಹಾಂ, ಈ ಜನಕ್ಕೆ ಯಾವ ರೀತಿ ಕೊಟ್ಟರೆ ಜನಗಳಿಗೆ ತಲುಪುತ್ತೆ.
ತಲುಪುತ್ತೆ. ಹೌದು, ಅವರು ಅವ್ರು ಇವಾಗೆಲ್ಲ ಒಂಥರ ಮಂದಗತಿ ಬುದ್ಧಿಯಲ್ಲಿ ಇದ್ದಾರೆ ಈಗ, ಯಾರು ಅಷ್ಟು ಬುದ್ಧಿ ಇಲ್ಲ.
ಹ್ಞೂ ಹಾಂ, ಕಾರಣ ಏನಂದರೆ ಮೆಕಾಲೆ ಶಿಕ್ಷಣ.
ಹೌದು. ಈಗ ಇನ್ನೊಬ್ಬ ಇನ್ನೂ ಒಂದು ಏನಂದರೆ, ಈಗ ಒಬ್ರು ಏನಾದರೂ ಒಂದೇ ಹೇಳಿದ್ರೆ ಅವ್ರು ಅದೇ ತಿಲ್ ತಲೆಯಲ್ಲಿ ತುಂಬ್ಕೊಂಡಿರ್ತಾರೆ ಹೊರತು ಅವ್ರ ಸ್ವಂತ ಬುದ್ಧಿ ಯಾರೂ ಉಪಯೋಗಿಸ್ತಿಲ್ಲ.
ಹ್ಞೂ ಆ ಅದನ್ನು ವಿಮರ್ಶೆ ಮಾಡಿ ನೋಡೋದಿಲ್ಲ.
ಇವಾಗ ವಿಮರ್ಶೆ ಮಾಡಲ್ಲ. ಇವಾಗ ಯಾರಾದರೂ ಒಂದು ಹೇಳಿದ್ರೆ ಓ ಹೌದಲ್ಲ ಕರೆಕ್ಟು ಇದೇ ಥರ ಇರಬೇಕು ಅದೇ ಥರ, ಬಟ್ ಅವ್ರ ತಲೆಯಲ್ಲಿ ಈ ಥರ ಯಾಕಿರಬೇಕು ಆ ಥರ ಬೇರೆ ಥರ ಯೋಚನೆ ಮಾಡಿದ್ರೆ ಅದು ಮುಂದೆ ಬೇರೆ ಥರ ತಿರುಗಿಕೊಳ್ಳುತ್ತೆ.
ಹಾಂ ಹ್ಞೂ
ಅವ್ರ ಜೀವನದಲ್ಲಿ ಅವರೇ ಚೇಂಜ್ ಆಗೋ ಥರ ಕಾಣಿಸುತ್ತೆ.
ಮತ್ತು ಬುನಾದಿ ಹಿಂಗೆ ಹಾಕ್ಬಿಟ್ಟಿದ್ದಾರಲ್ಲ, ಒಂದೇ ಥರ ಆಲೋಚನೆ, ಎಲ್ಲರಿಗೂ ಒಂದೇ ಥರ ಬಟ್ಟೆ ಅನ್ನಂಗೆ ಈ ಮಕ್ಕಳ ಶಿಕ್ಷಣ ಎಲ್ಲರಿಗೂ ಒಂದೇ ಶಿಕ್ಷಣ, ಎಲ್ಲರಿಗೂ ಒಂದೇ ಶಿಕ್ಷಣ ಅಂದರೆ ಮತ್ತು ಎಲ್ಲರ ಬುದ್ಧಿ ಅಷ್ಟೇ ಇರುತ್ತೆ, ಮುಂದಕ್ಕೆ ಹೋಗೋದಿಲ್ಲ.
ಹೌದು ಹೌದು ಹೌದೌದು. ಹಾಂ, ಮುಂದಕ್ಕೆ ಹೋಗಲ್ಲ, ಬೇರೆ ಥರ ಯೋಚನೆನೂ ಮಾಡಲ್ಲ ಯಾರೂ.
ಆ ಮೊದಲೇನಾದರೂ ಮೊದಲ ಥರ ಏನಾದ್ರು ಗುರುಕುಲಗಳು ಇದ್ದಿದ್ರೆ ಆವಾಗ ಪ್ರತಿಯೊಬ್ಬರು ಸ್ವಂತ ಸ್ವಂತ ಆಲೋಚನೆ ಮಾಡ್ತಿದ್ರು.
ಅವಾಗ ಹಾಂ ಹೌದು.
ಹಾಂ, ಪ್ರತಿಯೊಬ್ಬರಿಗೆ ಇಂಡಿಪೆಂಡೆಂಟಾಗಿ ಆಲೋಚನೆ ಮಾಡೋ ಕೆಪಾಸಿ ಕೆಪಾಸಿಟಿ ಬರ್ತಿತ್ತು, ಸ್ವಂತ ಉದ್ಯೋಗ ಮಾಡ್ತಿದ್ರು.
ಇವು ಸ್ವಂತ ಸ್ವಂತ ಬುದ್ಧಿ ಉಪಯೋಗ ಉಪಯೋಗ ಮಾಡ್ತಾಯಿದ್ರು ಅವಾಗೆಲ್ಲ.
ಹ್ಞೂ ಬ ಭಾರತ ಭರತ ಭೂಮಿ ಏನಿದೆಯಲ್ಲ, ಋಷಿ ಪರಂಪರೆಯ ಭೂಮಿ, ಜ್ಞಾನ ಜ್ಞಾನ ಇರೋದೇ ಭಾರತದಲ್ಲಿ.
ಹೌದು ಗುರುಗಳು,
ಹಾಂ, ಈ ಜನಗಳು ಅಲ್ಲಿ ಡಿಗ್ರಿ ಮಾಡ್ತೀನಿ ಇಲ್ಲಿ ಡಿಗ್ರಿ ಮಾಡ್ತೀನಿ ಅಂತ ವಿದೇಶಕ್ಕೆ ಹಾರ್ತಾರೆ.
ದುಡ್ಡಿನ ಆಸೆ ಹಿಂದೆ ಬಿದ್ದುಬಿಟ್ಟಿದ್ದಾರೆ ಗುರುಗಳು ಇವಾಗೆಲ್ಲ.
ಹಾಂ, ದುಡ್ಡಿನಿಂದ ಬಿದ್ದಿದ್ದಾರೆ.
ಈ ದುಡ್ಡಿನಿಂದ ಬಿದ್ದವ್ರು ಯಾರು ಅವ್ರ ಸ್ವಂತ ಬುದ್ಧಿ ಉಪಯೋಗಿಸೋದೇ ಇಲ್ಲ ಅವಾಗ.
ಹ್ಞೂ ಹ್ಞೂ
ಯಾಕಂದರೆ ಅವ್ರು ಅಡಿಯಾಳಾಗಿರ್ತಾರೆ, ಅವ್ರು ಏನು ಹೇಳ್ತಾರೆ ಅದನ್ನೇ ಮಾಡಬೇಕು, ಅವ್ರು ಏನೇ ಹೇಳಿದ್ರೆ ಅದನ್ನೇ ಕೇಳಬೇಕು.
ಹ್ಞೂ
ಅವ್ರ ಸ್ವಂತ ಬುದ್ಧಿಯಿಂದ ಉಪಯೋಗಿಸಿ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ, ಮತ್ತು ಈಗ ಮೆಕಾಲೆ ಶಿಕ್ಷಣ ಏನು ಇದು ಹೇಳ್ತಾ ಇದೆ, ಮೊದಲು ಮೆಕಾಲೆ ಶಿಕ್ಷಣ ಎದಕ್ಕೆ ತಂದಿದ್ದು?
ಅವ್ರಿಗೆ ಬೇಕಾಗಿರೋದು ದುಡ್ಡು ಅಷ್ಟೇ.
ಈ ಹಿಂದೂಗಳು ಮೊದಲು ಮಾತು ಕೇಳ್ತಿದ್ದಿಲ್ಲ, ಅವ್ರ ಮಾತು ಏಯ್ ಹೋಗ ಹೋಗ ಸ್ವಾಭಿಮಾನ ಇತ್ತು.
ಹ್ಞೂ
ಆ ಸ್ವಾಭಿಮಾನ ಸಾಯಿಸ್ಬೇಕಂತಾನೆ ಮೆಕಾಲೆ ಶಿಕ್ಷಣ ತಂದಿದ್ದು ಇಂಗ್ಲೀಷರು.
ಹಾಂ
ಹಾಂ, ಅಂದರೆ ನಾವು ಹೇಳ್ದಂಗೆ ಕೇಳಿ, ಇವರು ನನ್ನ ದಾಸರಾಗಲಿ, ಮಾನಸಿಕವಾಗಿ ಇವರೆಲ್ಲ ನಮ್ಮ ಗುಲಾಮರಾಗಲಿ ಅನ್ನೋ ಕಾರಣಕ್ಕೋಸ್ಕರ ಆ ಅದಕ್ಕೆ ಆ ಕಾರಣಕ್ಕೋಸ್ಕರ ಶಿಕ್ಷಣ ತಂದಿದ್ದನ ಈಗಿನ ಶಿಕ್ಷಣನ ಅವರು.
ಹಾಂ, ಅದೇ ಅಂತ ಅವ್ರ ಸ್ವಭಾವ ಇತ್ತು ಗುರುಗಳೇ. ಹಾಂ ಹಾಂ
ಮತ್ತು ಅದೇ ಪರಂಪರೆ ಮುಂದುವರಿತಾ ಇದೆ ಈಗ.
ಮುಂದುವರಿತದೆ.
ಅವ್ರು ಏನು ಅನ್ಕೊಂಡಿದ್ರಲ್ಲ ಅದೇ ಮುಂದುವರಿತ.
ಈಗ ಅವರು ಫಸ್ಟು ಅವರು ಮುಂದೆ ಹಿಂದೆ ಇರೋರು ಯೋಚನೆ ಮಾಡಿದ್ದಾರೆ.
ಹಾಂ
ಈಗ ನಮ್ಮ ಈ ಇಂಗ್ಲೀಷಿಂದ ಏನಿದೆ ಅದು ನಮ್ಮ ಜೀವನಕ್ಕೋಸ್ಕರ ಮಾಡ್ಕೋಬೇಕು ಹೊರತು ನಾನು ಅದನ್ನೇ ಜೀವನ ಮಾಡ್ಕೊಬಾರ್ದು.
ಹಾಂ ಹಾಂ, ನಿಜ ಜೀವನ ಬೇರೆ ಇದೆ.
ನಾವು ಜೀವ ಹಾಂ ನಮ್ಮ ಜೀವನ ಮಾಡೋಕ್ಕೆ ಅದಕ್ಕೆ ಜ್ಞಾನೋದಯ ತಿಳ್ಕೊಬೇಕು, ನಮ್ಗೆ ಜ್ಞಾನ ಆಗಬೇಕು. ಅದಕ್ಕೋಸ್ಕರ ನಾವು ಬೇರೆ ಬೇರೆ ಭಾಷೆಯಲ್ಲಿ ನಾವು ತಿಳ್ಕೊಬೇಕು.
ನಮ್ಮ ಭಾರತದಲ್ಲಿ ಒಂದು ಕಾಲದಲ್ಲಿ ಪ್ರತಿಯೊಬ್ಬನು ಚಪ್ಪಲಿ ಹೊಲಿಯೋನಿಂದ ಹಿಡಿದು ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಕೂಲಿ ಮಾಡೋನಿಂದ ಧರ್ಮದ ಬಗ್ಗೆ ಪ್ರತಿಯೊಬ್ಬನಿಗೂ ಜ್ಞಾನ ಇತ್ತು ನಮ್ಮ ದೇಶದಲ್ಲಿ, ಬ್ರಿಟಿಷರು ಬರೋಕ್ಕಿಂತ ಮೊದಲಲ್ಲಿ ಪೂರ್ವದಲ್ಲಿ.
ನಾ ಹ್ಞೂ ಹೌದು ಹೌದು ಹೌದು,
ಈಗ ನೋಡಿ, degree double degree triple degree ಆಗಿರುತ್ತೆ, ಅವನು ಸಿವಿಲೈಸ್ಡ್ ಹಂಗೆ ನಾಗರಿಕ ಹಿಂಗೆ ನಾಗರಿಕ ಅಂತಾರೆ. ಅವನಿಗೆ ಧರ್ಮದ ಬಗ್ಗೆ ಏಳು ಕಾಳು ಗೊತ್ತಿರೋದಿಲ್ಲ.
ಏನು ಗೊತ್ತಿರಲ್ಲ.
ಅವನೇ ಭ್ರಷ್ಟಾಚಾರ ಮಾಡ್ತಿರ್ತಾನೆ, ಅವನೇ ಅನ್ಯಾಯ ಮಾಡ್ತಿರ್ತಾನೆ, ಅವನೇ ಅತ್ಯಾಚಾರ ಮಾಡ್ತಿರ್ತಾನೆ.
ಹಾಂ ಹೌದು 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 ಹೌದು,
ಹಾಂ, ಈ ಎಷ್ಟು ಎಷ್ಟು ಡಿಗ್ರಿಗಳು ಪಡ್ಕೊಂತಾರೋ ಅಷ್ಟೇ ಅಷ್ಟೇ ಎತ್ತರ ಮಟ್ಟದಲ್ಲಿ ಅನ್ಯಾಯ, ಅಧರ್ಮ, ಅತ್ಯಾಚಾರಗಳು ಮಾಡುವಂಥವ್ರೆ ನಮ್ಮ ದೇಶದಲ್ಲಿ ಇರೋದೀಗ.
ಅನ್ಯಾಯವೂ ಮಾಡ್ತ ಅನ್ಯಾಯ ಮಾಡೋದು ಅದು ಕೆಟ್ಟ ಬುದ್ಧಿ ಅದು ಹುಟ್ಟಾಕ್ಬಿಟ್ಟಿದೆ ಮನಸ್ಸಿಂದನೇ, ಅದು ಮೊಳಕೆ ಥರ ಹುಟ್ಟುಬಿಟ್ಟಿದೆ ಅದು.
ಆದ್ರೆ ನಮ್ದು ಹೆಂಗ, ವಿದ್ಯಾ ದದಾತಿ ವಿನಯಂ, ಹೆಚ್ಚು ಹೆಚ್ಚು ವಿದ್ಯೆ ಕಲ್ತ್ಕೊಂತ ಹೋದಂಗಲ್ಲ ಅವನು ವಿನಯಶೀಲನಾಗಿ ಅಂತ ಹೋಗ್ತಾನೆ, ವಿನಯಶೀಲನಾಗಿ ಅಂತ ಹೋಗ್ತಾನೆ ಅಲ್ವಾ.
ಒಳ್ಳೊಳ್ಳೆ ಜ್ಞಾನೋದಯ. ಹೌದು ಹೌದು
ಹೆಚ್ಚಿನ ಜ್ಞಾನ ಹೆಂಗೆ ಹೆಂಗೆ ಪಡ್ಕೊಂತ ಹೋಗ್ತಾನೋ ಅಷ್ಟೇ ವಿನಯಶೀಲನಾಗಿ ಬೆಳ್ಕಾಂತ ಹೋಗಕ್ಕೆ ಪ್ರಾರಂಭ ಮಾಡ್ತಾನೆ.
ಹೌದು,
ಅವ್ರ ಶಿಕ್ಷಣಕ್ಕೂ ನಮ್ಮ ಶಿಕ್ಷಣಕ್ಕೂ ಇರೋ ವ್ಯತ್ಯಾಸ, ಅವ್ರ ಶಿಕ್ಷಣ ಅಹಂಕಾರಿಗಳನ್ನು ನಿರ್ಮಾಣ ಮಾಡುತ್ತೆ, ದುರಹಂಕಾರಿಗಳನ್ನು ನಿರ್ಮಾಣ ಮಾಡುತ್ತೆ, ಸ್ವಾರ್ಥಿಗಳನ್ನಾಗಿ ಮಾಡುತ್ತೆ, ಆ ಮೃಗಗಳ ಥರ ವರ್ತನೆ ಮಾಡೋ ರೀತಿಯಲ್ಲಿ ಆ ಶಿಕ್ಷಣ ಪ್ರೇರೇಪಣೆ ಮಾಡುತ್ತೆ.
ನಿರ್ಮಾಣ ಮಾಡುತ್ತೆ. ಹೌದು ಹೌದು,
ಆದರೆ ಭಾರತದ ಶಿಕ್ಷಣ ಆ ಥರ ಅಲ್ಲ. ಭಾರತದ ಶಿಕ್ಷಣ ಏನು ಕೊಡುತ್ತೆ? ಮಾನವೀಯತೆ, ನನ್ನಾಗೆ ಅವರು ಕೂಡ, ಆ ನನಗೆ ನೋವಾದಂಗೆ ಅವನಿಗೂ ನೋವಾಗುತ್ತೆ.
ಹ್ಞೂ ಸಮ ಸಮಾನತೆಯೂ ಹೇಳ್ಕೊಡುತ್ತೆ. ನಾವು ನಾವು ಅವರು ಎಲ್ಲ ಒಂದೇ ರೀತಿ, ನಾವು ಅವರು ಒಂದೇ ಒಂದೇ ಜ ಜನಾಂಗದವರು ಎಲ್ಲ ಒಂದು ಒಂದು ಒಳ್ಳೆಯ ಸಮಾನ ರೀತಿಲಿ ಹೇಳ್ಕೊಡುತ್ತೆ ನಮ್ಮ ಗುರುಕುಲ.
ಹ್ಞೂ ಹ್ಞೂ ಹಾಂ, ವಸುದೈವ ಕುಟುಂಬಕಂ, ಇಡೀ ವಿಶ್ವವೇ ಒಂದು ಕುಟುಂಬ, ಎಲ್ಲರಲ್ಲಿಯೂ ಕೂಡ ಮಾನವತೆಯನ್ನು ಕಾಣು, ಮನುಷ್ಯತ್ವವನ್ನು ಕಾಣು, ಇದೇ ಭಾರತೀಯ ಪರಂಪರೆ ಹೇಳ್ಕೊಟ್ಟಿದ್ದು ಅಲ್ವಾ.
ಹ್ಞೂ ಹೌದು ಹೌದು ಹೌದು
ಈಗ ಅನೇಕ ಜನ ನಮ್ಮ ಸಾಧಕರು ಅರ್ಧ ಸಾಧನೆ ಮಾಡಿ ಕೆಲವರು ನಿಂತ್ಕೊಂಡಿರ್ತಾರೆ.
ಹೌದು.
ಅಂಥವರಿಗೆ ನಿಮ್ಮ ಅಭಿಪ್ರಾಯ ಹೇಳಿ, ಏನು ಹೇಳ್ಬೇಕಂತ ಇಚ್ಛೆ ಪಡ್ತೀರಿ? ಅವ್ರಿಗೆ ಸಜೆಷನ್ ಕೊಡಿ.
ಈಗ ಸಾಧಕರಲ್ಲಿ ವಿನ ನನ್ನ ನನ್ನ ಕಡೆಯಿಂದ ವಿನಂತಿ ಏನಂದರೆ, ಈ ಅರ್ಧ ಬರ್ಧ ಮಾಡಿ ಬಿಟ್ಟಿರೋ ಸಾಧಕರು ಯಾರು ದಯವಿಟ್ಟು ಸಾಧನೆ ಮಾಡೋಕ್ಕೆ ಹೋಗ್ಬೇಡ್ರಿ.
ಹಾಂ
ಯಾಕೆ ಅಂದರೆ ನೀವು ಸ್ಟಾರ್ಟಿಂಗಲ್ಲಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ಬೋದು, ಆದರೆ ನಿಮಗೆ ನಾನು ಕಷ್ಟ ಬಂದರೂ ನಾನು ಮಾಡಲ್ಲ ಬಿಡಲ್ಲ, ಅಥವಾ ನನ್ನ ಪ್ರಾಣ ಹೋದರೂ ನಾನು ಬಿಡಲ್ಲ ಅನ್ನೋ ಛಲ ಇಟ್ಕೊಂಡು ನೀವು ಬನ್ನಿ ಸಾಧನೆ ಮಾಡೋಕ್ಕೆ.
ಹಾಂ ಹ್ಞೂ ಹ್ಞೂ
ಆವಾಗ ನೀವು ಪೂರ್ಣ ಸಾಧನೆ ಮಾಡ್ತೀರಾ.
ಛಲ ಇಟ್ಕೊಂಡೇ ಬಂದಿರ್ತಾರೆ, ಎರಡು ಮೂರು ಸ್ಟೆಪ್ ಏರೋದ್ರಾಗ ನಿಂತ್ಕೊಂಡ್ಬಿಡುತ್ತೆ ಗಾಡಿ.
ಹ್ಞೂ ಅದು ಹಾಂ ಅದು ಕಷ್ಟ ಆಗುತ್ತೆ. ಯಾಕೆ ಅಂದರೆ ಇವಾಗ ನಮಗೆ ಒಂದು ಕಷ್ಟ ಇಲ್ದಲೆ ಯಾವುದು ಕೆಳ ಸಿಗೋದೇ ಇಲ್ಲ, ಈಸಿಯಾಗಿ ಯಾವುದು ನಮಗೆ ಸಿಗೋಲ್ಲ.
ಹ್ಞೂ
ಯಾಕಂದರೆ ನಮ್ಮದು ಇದು ನಮ್ಮ ಆತ್ಮ ಜ್ಞಾನ ತಿಳ್ಕೊಳಕ್ಕೋಸ್ಕರ ನಾವು ಮಾಡ್ತಾ ಇರೋದು ಇದನ್ನು.
ಹ್ಞೂ
ನಮ್ಮ ಆತ್ಮ ಜ್ಞಾನ ತಿಳ್ಕೊಬೇಕಂದ್ರೆ ಬರೀ ಕಷ್ಟನೇ ಅಲ್ಲ, ನೋವೇ ಅಲ್ಲ, ನಮ್ಮ ಪ್ರಾಣ ಹೋಗೋ ಪರಿಸ್ಥಿತಿ ಬಂದರೂ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗ್ಬಾರ್ದು.
ಹ್ಞೂ ಅಂತ ಛಲ ಇರಬೇಕು.
ಕಷ್ಟಗಳು ಬರ್ತವೆ, ಬರಬೇಕು ಅಂದರೆ ಅದು ಪರೀಕ್ಷೆಗೋಸ್ಕರ ಬರ್ತವೆ.
ಹ್ಞೂ ಹ್ಞೂ
ಅಂಥ ಪರೀಕ್ಷೆ ಎದುರ್ಕ ಎದುರಿಸಿ ನಿಂತ್ರೇನೆ ನಾವು ಮುಂದಕ್ಕೆ ಹೋಗೋಕೆ ಸಾಧ್ಯ.
ಹ್ಞೂ ಹಾಂ, ಛಲ ಇರಬೇಕು ಒಟ್ಟು.
ಅಂಥ ಪ ಅಂಥ ಪರೀಕ್ಷೆನ ನಾವು ಯಾವತ್ತು ಬರೀ S L C exam, tenth ಎಕ್ಸಾಮ್ಗೆ ಎದ್ರಕೊಳಕ್ಕೆ ಎದ್ರಕೊಂಡೆ ಬರಿತೀವಿ, ಅದರಲ್ಲೇ ಪಾಸಾಗಿ ಬರ್ತೀವಿ.
ಹ್ಞೂ
ಜೀವನ ಪ ಪ ನಮ್ಮ ಜೀವನನೇ ಪಾಠ ಅಂತ ತಿಳ್ಕೊಬೇಕು. ಅದನ್ನು ಪಾಸ್ ಮಾಡ್ಬೇಕಂದಾಗ ನಾವು ಯಾವುದೇ ಕಾರಣಕ್ಕೂ ಎದ್ರಕೊಳಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಅದೆಂಥ ಕಷ್ಟ ಬಂದ್ರೂ ನಾನು ಎದ್ದೆ ಎದೆಗುಂದಿ ನಿಂದೆ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ದೇವ್ರ ಹತ್ರ ನಾನು ಹೋಗ್ತಾ ಇದ್ದೀನಿ, ದೇವ್ರಿಗೋಸ್ಕರ ನಾನು ಪ್ರಾಣ ಕೊಡ್ತೀನಿ ಅಂತ ಬಿಟ್ಟು ನಿಂತ್ಕೋಬೇಕೇ ಹೊರತು ಯಾವುದೇ ಕಾರಣಕ್ಕೂ ನಾವು ಅರ್ಧದಲ್ಲೇ ಬಿಡೋಕೆ ಹೋಗ್ಬಾರ್ದು.
ಹ್ಞೂ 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 ಅರ್ಧದಲ್ಲಿ ಬಿಟ್ಟರೆ ಅಂದ್ರೆ ಲಾಸ್ ಆಗೋದು ನನಗಲ್ಲ.
ಅದು ಲಾಸ್ ಎಲ್ಲ ನೀವು ಮಾಡಿನೂ ನೀವು ಏನು ಅಂತ ತಿಳ್ಕೊಳಕ್ಕೆ ಆಗಲ್ಲ. ನೀವು ನಿಮ್ಮಂಥ ದಡ್ರೆ ಯಾರೂ ಇಲ್ಲ ಅನ್ನೋ ಥರ ಆಗ್ಬಿಡ್ತೀರ ಅವಾಗ.
ಈಗ ಭಾರತದಲ್ಲಿ ಅಧ್ಯಾತ್ಮ ಜ್ಞಾನ ಕೊಡುವಂಥವು ಅನೇಕ ಇನ್ಸ್ಟಿಟ್ಯೂಷನ್ಗಳು ಅದಾವ, ಇದ್ದಾವೆ.
ಹೌದು ಹೌದು
ಆದರೆ ಈ ಮಟ್ಟದ ಜ್ಞಾನವನ್ನು ಕೊಡೋದ್ರಲ್ಲಿ ವಿಫಲ ಆಗಿದ್ದಾವೆ ಅಲ್ವಾ?
ಹೌದು ಹೌದು ಹೌದು. ಈ ಮಟ್ಟದ ಜ್ಞಾನ ಯಾರು ಕೊಡೋದಿಲ್ಲ ಇವಾಗ.
ಈ ಅವರು ಕನಿಷ್ಠ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಬೇಕೇ ಬೇಕು. ಬೇರೆ ಇನ್ಸ್ಟಿಟ್ಯೂಷನಲ್ಲಿ ಈ ಬ್ರಹ್ಮಜ್ಞಾನವನ್ನು ಯಥಾಜ್ಞಾನವನ್ನು ಪಡಿಬೇಕಂದ್ರೆ ಕನಿಷ್ಠ ಮೂವತ್ತು ವರ್ಷ ಬೇಕು.
ಬೇಕು. ಹೌದು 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 ಯಾ ಹೌದು. ಎಲ್ಲರೂ ಸಾವಿರ ಸಾವಿರ ಸಲ ಹೇಳ್ತಾರೆ, ಸಾವಿರ ಥರನೂ ಹೇಳ್ತಾರೆ.
ಹಾಂ
ಆದರೆ ನಮಗೆ ಎಲ್ಲಿ ನಂಬಿಕೆ ಇದೆ, ಎಲ್ಲಿ ನಮಗೆ ವಿಶ್ವಾಸ ಇದೆ, ನೀವು ಅಲ್ಲಿ ಹೋಗಿ ಅಲ್ವ.
ಹ್ಞೂ ಹ್ಞೂ ಅನುಭವ ಆಗಬೇಕಲ್ಲ.
ಅದೇ ಅದೇ ಅನುಭವ ಆಗಬೇಕು.
ಈಗ ಸಾಧನೆಯನ್ನು ಅನುಭವ ಮಾಡಿ ತೋರಿಸ್ಬೇಕು.
ಹ್ಞೂ
ಸುಮ್ಮನೆ ಹೇಳ್ತಾ ಇದ್ದರೆ ಆಗೋದಿಲ್ಲ.
ಅದೇ ಮಾಡುವಂತ ಬಿಡ್ತಾರಲ್ಲ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಇಪ್ಪತ್ತು ವರ್ಷ ಮಾಡಿ, ಹದಿನೈದು ವರ್ಷ ಮಾಡಿ, ಅವಾಗ ಈ ಮಾಡುವಂಥ ಬಿಟ್ಟಾಗ ನಿಮ್ಗೆ ಅರ್ಥ ಆಗುತ್ತೆ ಯಾರು ಒಳ್ಳೆಯವರು, ಯಾರು ಬೆ ಕೆಟ್ಟವರು, ಇದರಲ್ಲಿ ಏನಿದೆ ಅದರಲ್ಲಿ ಏನಿದೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.
ಹಾಂ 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 ಈಗ ನೀವು ಮಾಡು ನೀವು ಮಾಡುವ ಸಾಧನೆ ಏನಿದೆಯಲ್ಲ, ಇದ್ರ ಕನಿಷ್ಠ ನೀವು ಬೇರೆ ಇದರಲ್ಲಿ ಧ್ಯಾನ ಯೋಗದಲ್ಲಿ ಹೋಗಿದ್ರೆ ಕನಿಷ್ಠ ಇಪ್ಪತ್ತು ಇಪ್ಪತ್ತೈದು ವರ್ಷ ತಗೊಂತಿತ್ತು ಇದು.
ಹೌದು ಹೌದು
ಈಗಾಗಿರುವ ಅನುಭವ ಇಪ್ಪತ್ತು ಇಪ್ಪತ್ತೈದು ವರ್ಷ ತಗೊಂತಿತ್ತು. ಈಗಾಗಲೇ ಸಹಸ್ರಕ್ಕೇರಿದೆ ನಿಮ್ಮದು.
ಹೌದು ಗುರು.
ನಿಮ್ಮದು ಸಹಸ್ರ ಚಕ್ರಕ್ಕೆ ಬಂದಿದ್ದೀರಾ ನೀವು.
ಹ್ಞೂ
ಈ ಚಕ್ರಕ್ಕೆ ಬರ್ಬೇಕಂದ್ರೆ ಒಂದು ಜನ್ಮನೂ ಬೇಕು, ಎಷ್ಟೋ ಜನ್ಮನೂ ಬೇಕು.
ನಾನು ನಾನು ಅದನ್ನೇ ಗುರುಗಳೇ ಯೋಚನೆ ಮಾಡ್ತಿದ್ದೆ.
ಹಾಂ
ಇವಾಗ ನಾನಿರೋ ನಾನು ಮಾಡಿರೋ ಪಾಪ, ನಾನು ಮಾಡಿರೋ ಕರ್ಮಗಳು ನನ್ನನ್ನು ಈ ಜನ್ಮದಲ್ಲಿ ಗ್ಯಾರಂಟಿ ನನ್ನನ್ನು ಈ ಲೆವೆಲಿಗೆ ಕರ್ಕೊಂಡು ಹೋಗ್ತಾರ, ಈಗ ಹೋಗ್ತೀನ ನಾನು ಅನ್ನೋ ಥರ ನನಗೆ ಇತ್ತು.
ಹ್ಞೂ ಹಾಂ ಹಾಂ
ಬಟ್ ಆದರೂ ನಾನು ಯಾವುದೇ ಕಾರಣಕ್ಕೂ ನಾನು ಬಿಡಲಿಲ್ಲ.
ಹ್ಞೂ
ಬಂತು ಕಷ್ಟ ಬಂತು, ನೋವು ಬಂತು, ಸಂಕಟ ಬಂತು, ಆದರೂ ನಾನು ಛಲ ಬಿಡಲಿಲ್ಲ.
ಹ್ಞೂ ಹ್ಞೂ
ಯಾಕೆ ಬಿಡಬೇಕು, ನಾನು ಮಾಡೋದು ಮಾಡಲೇಬೇಕು, ನಾನು ಮಾಡ್ತಾಯಿದ್ದೀನಿ, ನಾನು ಮಾಡೋದು ದೇವರು, ನಾನು ನಾನೇ ದೇವ್ರು ಆಗಬೇಕು ಅಂತ ನಾನು ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ನಾನು ಅಷ್ಟು ರಾಕ್ಷಸ ಆಗಿದ್ದೆ, ರಾಕ್ಷಸ ಹೋಯ್ತು, ಇವಾಗ ದೇವ್ರಾಗಬೇಕಂತ ನಾನು ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಬಿಡಬಾರ್ದು.
ಹಾಂ
ನಾನು ರಾಕ್ಷಸ ರಾಕ್ಷಸ ತತ್ವವನ್ನು ನಾನು ಸಾಯಿಸ್ಬೇಕು ನನ್ನಲ್ಲಿರೋದನ್ನು ಅಂತ ಹೇಳ್ಬಿಟ್ಟು ನಾನು ನಿಂತ್ಕೊಂಡಿದ್ದು.
ಹಾಂ ಅದೇ ಮನುಷ್ಯನಲ್ಲಿ ಸಾತ್ವಿಕ, ರಾಜಸ, ತಾಮಸ ಮೂರು ಗುಣಗಳು ಇರ್ತವೆ.
ಹೌದು
ಅದು ತಾಮಸ ಗುಣನೇ ರಾಕ್ಷಸ ತತ್ವ, ರಾಜಸ ಗುಣ ಐತಲ್ಲ ಸಂಶಯ ತತ್ವ ಅದು.
ಹೌದು ಹೌದು
ಸಾತ್ವಿಕನೇ ಯಥಾಜ್ಞಾನ ಕೊಡುವಂಥದ್ದು.
ಹೌದು
ಅಂದರೆ ಒಂದನ್ನು ಮೆಟ್ಟಿ ಇನ್ನೊಂದು ಮೇಲೆ ಬರಬೇಕು, ಒಂದನ್ನು ಮೆಟ್ಟಿ ಇನ್ನೊಂದು ಮೇಲೆ, ಅಂದರೆ ತಾಮಸವನ್ನು ಮೆಟ್ಟಿ ರಾಜಸಕ್ಕೆ ಬಂದು ರಾಜಸವನ್ನು ಮೆಟ್ಟಿ ಸಾತ್ವಿಕಕ್ಕೆ ಬರಬೇಕು, ಇಲ್ಲ ತಾಮಸ ಮೆಟ್ಟಿ ಸಾತ್ವಿಕಕ್ಕೆ ಬರ್ಬೇಕು, ಇಲ್ಲ ರಾಜಸ ಮೆಟ್ಟಿ ತಾಮಸ ಸಾತ್ವಿಕಕ್ಕೆ ಬರಬೇಕು.
ಹೌದು. ಸಾತ್ವಿಕಕ್ಕೆ ಬರ್ಬೇಕು. ಹೌದು
ಆವಾಗಲೇ ಯಥಾಜ್ಞಾನ ಪಡೆ. ಎಲ್ಲರಿಗೂ ಇದು ಮಾಡೋ ಯೋಗ್ಯತೆ ಇದೆ.
ಹೌದು.
ಮನುಷ್ಯನಾಗಿ ಹುಟ್ಟಿರುವಂಥ ಪ್ರತಿಯೊಬ್ಬನಿಗೂ ಯೋಗ್ಯತೆ ಇರುತ್ತೆ, ಅರ್ಹತೆ ಇದೆ.
ಎಲ್ಲರಿಗೂ ಅರ್ಹತೆ ಇದೆ ಗುರುಗಳು.
ಆದರೆ ಛಲ ಬೇಕು, ಪ್ರಯತ್ನ ಬೇಕು, ಮಾರ್ಗದರ್ಶನ ಬೇಕು.
ಚಲೋ.
ಗುರುಗಳು ಮಾರ್ಗದರ್ಶನ ನೀವು ಕೊಡೋಕೆ ಇದ್ದೀರಾ, ಅವ್ರು ತಗೊಳಕ್ಕೆ ರೆಡಿ ಇಲ್ಲ ಅಷ್ಟೇ.
ಮಾ ನಾವಿದ್ದೀವಿ, ಅವ್ರು ತಗೊಳಕ್ಕೆ ರೆಡಿ ಇರ್ಬೇಕು.
ಅವ್ರ ಮನಸ್ಸಲ್ಲಿದೆ, ಅದನ್ನು ಉಪಯೋಗಿಸ್ಕೋಬೇಕಷ್ಟೇ.
ಹಾಂ ಹಾಂ
ಈಗ ನನಗೆ ಒಂದು ಇರುವೆ ಎಲ್ಲ ಹೋಗ್ತಾ ಇರ್ತೀವಿ, ಇರುವೆ ಕಚ್ಚುತ್ತೆ ಇರುವೆ ಕಚ್ಚುತ್ತೆ ಅಂದ್ಬಿಟ್ಟು ನಾವು ಆ ದಾರಿಲೇ ಹೋಗೋದು ಬಿಟ್ಬಿಡ್ತೀವ?
ಹ್ಞೂ ಇಲ್ಲ, ಹ್ಞೂ
ಹೋಗೇ ಹೋಗ್ತೀವಿ. ಆ ದಾರಿ ಇಲ್ಲ ಕಾಲು ಎತ್ತಿಕ್ಬಿಟ್ಟಾದ್ರೆ ಮುಂದಕ್ಕೆ ಹೋಗ್ತೀವಿ.
ಹ್ಞೂ
ಅದೇ ಥರ ನಾವು ಜೀವನದಲ್ಲಿ ನಾವು ಏನೋ ಒಂದು ಸಾಧನೆ ಮಾಡ್ತೀವಿ ಅಂದಾಗ ಅಡೆತಡೆಗಳು ಬರ್ತವೆ, ಏನೋ ಒಂದು ಆತ್ ಬೇರೆ ಥರ ಎಲ್ಲ ಬರ್ತಾ ಇರ್ತವೆ, ಕಷ್ಟ ಸುಖಗಳು ಬರ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಅವನ್ನೆಲ್ಲ ಎದುರಿಸ್ಬಿಟ್ಟು ನಿಂತ್ರೇನೆ ತಾನೇ ನಾವು ಒಬ್ಬರು ಮನುಷ್ಯರಾಗೋದು.
ಹ್ಞೂ
ಅದಕ್ಕೋಸ್ಕರನೇ ತಾನೇ ದೇವ್ರು ನಮಗೆ ಪರೀಕ್ಷೆ ಮಾಡೋದು.
ಹ್ಞೂ
ಇವನಿಗೆ ಏನು ಕಷ್ಟ ಕೊಟ್ಟರೆ ಸಾ ತಡ್ಕೊಂತಾನೆ, ಏನಾದರೂ ಮನಸ್ಸು ತಾಪ ಕೊಟ್ಟರೆ ತಡ್ಕೊಂತಾನೆ, ಎಲ್ಲ ಪರೀಕ್ಷೆ ಮಾಡ್ತಾ ಇರ್ತಾನೆ ದೇವರು.
ಹ್ಞೂ ಕರ್ಮ ಇರ್ತಾವಲ್ಲ, ಅಲ್ಲ ಪರೀಕ್ಷೆ ಮಾಡೋದ್ರ ಜೊತೆ ಕರ್ಮನೂ ಇರ್ತಲ್ಲ.
ಅದನ್ನೆಲ್ಲ ಕರ್ಮನು ಕಳೀತಾ ಇರ್ತಾನೆ. ಹೌದು, ನಮ್ಮ ಅದನ್ನ ತಡ್ಕೊಂಡಷ್ಟು ನಮ್ಮ ಕರ್ಮನು ಕಳ್ಕೊಂತ ಹೋಗುತ್ತೆ.
ಆ ಕರ್ಮ ಕಳೆದಾಗನೇ ಬೆಳಕು ಕಾಣೋದು.
ಹೌದು,
ಹಾಂ, ಕರ್ಮ ಕಳೀಲಿಲ್ಲ ಅಂದರೆ ಬೆಳಕು. ಈಗ ಸೂರ್ಯ ಅದಾನೆ, ಸೂರ್ಯನ ಮೋಡ ಮುಚ್ಚಿದೆ ಅಲ್ವಾ?
ಅದೇನು ಇರೋದೇ ಇಲ್ಲ ಪರ್ಮನೆಂಟಾಗಿ.
ಈ ಮೋಡ ತೆಗೆದು ಈಗ ಮೋಡ ತ ಸರ್ಕೊಂಡ್ರೆ ತಾನೇ ಸೂರ್ಯ ಕಾಣೋದು.
ಹೌದು, ಸೂರ್ಯ, ಹೌದು,
ಮೋಡ ಮುಚ್ಕೊಂಡಿದ್ರೆ ಈಗ ನಮ್ಮ ಜನ್ಮಾಂತರ
ನಾವು ಸೂರ್ಯನೇ ಇಲ್ಲ ಅಂತ ತಿಳ್ಕೊಳಕ್ಕೆ ಹೋಗ್ಬಾರ್ದಲ್ವ ನಾವು ಆ ಥರ.
ಸೂರ್ಯ ಪ ಜ ಜನ್ಮಾಂತರ ಕರ್ಮ ಅಂಬೋದು ಮೋಡ ಇದ್ದಂಗೆ, ಕರ್ಮಗಳು ಅಂಬೋದು ಮೋಡಗಳಿದ್ದಂಗೆ.
ಸೂರ್ಯ ಇದ್ದಾನೆ. ಹಾಂ, ಹೌದೌದು
ಕರ್ಮ ಕಳೀತಿದ್ದಂಗೆ ಸೂರ್ಯ ಕಾಣ್ತಾನೆ, ಹಂಗೆ ಜ್ಞಾನ ಸೂರ್ಯನೂ ಕೂಡ ಕಾಣ್ತಾನೆ.
ಹೌದು.
ಎಲ್ಲರ ಜೀವನದಲ್ಲಿ ಇದು ಸಾಧ್ಯ ಇದೆ. ಆದರೆ ಚ ಹಾಂ ಹ್ಞೂ
ಇವಾಗ ಮಂದ ಬೆಳಕಲ್ಲಿ ಇದ್ದೀವಿ, ಆ ಮಂದ ಬೆಳಕು ಹೋಗ್ಬೇಕಂದ್ರೆ ನಾವು ಕೆಲವು ಕೆಲವು ಹಳ್ಳ ಕೊಳ್ಳ ಅಡೆ ತಡೆಗಳೆಲ್ಲ ಸಿಕ್ಕೇ ಸಿಗ್ತವೆ.
ಹ್ಞೂ
ಅದನ್ನೆಲ್ಲ ದಾಟಿ ಹೋದ್ರೆ ನಮಗೆ ಮುಂದೆ ಬೆಳಕು ಸಿಗ್ತವೆ.
ಬೆಳಕು ಸಿಗುತ್ತೆ.
ಸಾಧಕರು ಸಾಧನೆ ಮಾಡಿ, ಯಾವುದೇ ಕಾರಣಕ್ಕೂ ಅದು ಅರ್ಧಕ್ಕೆ ಬಿಟ್ಟು ನಿಮ್ಮ ಯೋಗ್ಯತನ ನೀವೇ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಹಾಂ ಹಾಂ ಹ್ಞೂ
ಸಾಲದಕ್ಕೆ ಇನ್ ಇವಾಗೇನೋ ನೀವು ಬಿಟ್ಬಿಡ್ತೀರಾ, ನಾಳೆ ದಿವಸ ನಾವು ಮಾಡ್ತೀವಿ ಅಂತ ಬಂದ್ರೂ ಇನ್ನೊಂದ್ಸಲ ನಿಮಗೆ ಬೆಲೆ ಸಿಗಲ್ಲ, ನಂಬಿಕೆನೂ ಇರೋಲ್ಲ ನಿಮ್ಮ ಮೇಲೆ, ನಂಬಿಕೆನೂ ಕಳ್ಕೊಂಡು ಹೋಗ್ಬಿಡ್ತೀರಾ ಒಂದೇ ಸಲ.
ಹಾಂ ಹಾಂ ಹೌದು.
ನೀವು ಆ ನಂಬಿಕೆ ಕಳ್ಕೊಳಕ್ಕೆ ಹೋಗ್ಬೇಡಿ.
ಹ್ಞೂ ಹ್ಞೂ
ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ.
ಹ್ಞೂ
ನಿಮ್ಮ ಆತ್ಮದ ಉದ್ಧಾರಕ್ಕೋಸ್ಕರ ನೀವೇನು ಮಾಡಬೇಕೋ ಅದನ್ನು ಗುರುಗಳ ಹತ್ರ ಕೇಳಿ.
ಉದ್ಧಾರ. ಹ್ಞೂ
ನಿಮ್ಗೆ ಏನೇ ಸಂಶಯ ಇದ್ದರೆ ಅವ್ರಿಲ್ಲ ಅಂತ ಹೇಳಲ್ಲ, ಏನು ಬೇಕಾದ್ರೂ ಕೇಳಿ, ಏನು ಬೇಕಾದ್ರೂ ಕೇ ತಿಳ್ಕೊಳ್ಳಿ ಅವ್ರ ಹತ್ರ.
ಅಲ್ಲ, ನಾವು ಬ್ಯುಸಿ ಇದ್ದರೆ ಫೋನ್ ಮಾಡಬೇಡಿ, ಮೆಸೇಜ್ ಹಾಕಂತ ಹೇಳ್ತೀವಿ, ಹೌದಾ?
ಹೌದು
ನಾವು ಫ್ರೀ ಆದಾಗ ಮೆಸೇಜ್ ಹಾಕಿ. ಎಷ್ಟೋ ಸಲ ನಾನು ನಿಮ್ಗೆ ಹೇಳಿದ್ದೇನೆ, ನಾನು ಫ್ರೀ ಇಲ್ಲ ಇಲ್ಲ ಅಂದರೆ ನೀವು ಮೆಸೇಜ್ ಹಾಕಿ, ನಿಮ್ಗೆ ಉತ್ತರ ಕೊಡ್ತೀನಿ.
ಹೌದು ಹೌದೌದು ಹೌದು
ನಾನು ಎಷ್ಟೋ ಸಲ ಮೆಸೇಜ್ ಹಾಕಿದ್ದೀನಿ ಇಲ್ವಾ, ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ ಇಲ್ವಾ?
ಹೌದೌದು ಗುರುಗಳೇ, ಮಾಡಿದ್ದೀರ ಮಾಡಿದ್ದೀರ ಮೆಸೇಜ್ ಹಾಕಿ ನಾನು ನಾನು ಮೆಸೇಜ್ ಮಾಡಿ ಒಂದು ಅರ್ಧ ಗಂಟೆ ಒಳಗೆ ನೀವೇ ಮಾಡಿರ್ತೀರ.
ಹ್ಞೂ ನಾನು ಯಾವಾಗ ಫ್ರೀ ಇರ್ತೀನಿ ಅವಾಗ ಮೆಸೇಜ್ ಮಾಡ್ತೇನೆ.
ಹ್ಞೂ, ಮಾಡಿರ್ತೀರ. ಹೌದು,
ಸಾಧಕರು ಏ ನಮ್ಗೆ ಫೋನ್ ಮಾಡಿದ್ವಿ ಇವ್ರು ಎತ್ತಲಿಲ್ಲ ಅಂತ ಬೇಜಾರಾಗಕ್ಕೆ ಹೋಗ್ಬೇಡಿ. ನಿಮ್ದು ಏನೋ ಪ್ರಶ್ನೆ ಇದ್ದರೆ
ಅವಾಗ ನಿಮಗೆ ಬೆಲೆನೇ ಇಲ್ಲ ಗುರುಗಳೇ. ಆ ಥರ ಎಲ್ಲ ನಾವು ಸಾಧನೆ ಮಾಡಿಬಿಟ್ಟು ನಿಮ್ಮೆಲ್ಲ ನಾವು ಹಾಕ್ಬಿಟ್ರೆ ನಿಮಗೆ ಬೆಲೆನೇ ಇರಲ್ಲ ಹಂಗಾರೆ.
ಯಾ ಅಲ್ಲ, ಯಾಕಂದರೆ ಮುನ್ನೂರ ಐವತ್ತು ನಾನ್ನೂರು ಜನ ಸಾಧಕರು ಎಲ್ಲರಿಗೂ ನಾವು ಉತ್ತರ ಕೊಡಬೇಕಾಗತ್ತೆ.
ಹಾಂ, ಹೌದು. ಇವು ನಿಮ್ಮ ನಿಮ್ಮ ಲೆವೆಲಿ ನಾವಿಲ್ಲ ಗುರುಗಳೇ, ನಾವು ಬರ್ತಾರ ದಿನ ನಿಮ್ಮಿಂದ ನಾವು ಚಿಕ್ಕ ಮಕ್ಕಳು, ನೀವು ಕೈ ಹಿಡ್ದು ಎತ್ತಬೇಕು ನಮ್ಮನ್ನು.
ಆವಾಗ ಎಲ್ಲರ ಫೋನ್ ರಿಸೀವ್. ಹ್ಞೂ
ನೀವು ಮುಂದೆ ಹೋಗ್ತೀರ ಅಂದ್ಬಿಟ್ಟು ನಿಮ್ಮನ್ನು ನಾವು ದೂಷಣೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಿಮ್ಮ ನಮ್ಮ ಮುಂದೆ ಇನ್ನೂ ಬೇಜಾನ್ ಜನ ಇದ್ದಾರೆ, ಅವ್ರಿಗೆಲ್ಲ ಬೆಳಕು ತೋರಿಸ್ಬೇಕು, ಅವ್ರಿಗೆಲ್ಲ ಜೀವನ ದಾರಿ ತೋರಿಸ್ಬೇಕು ಅವ್ರಿಗೂ.
ಹ್ಞೂ ಹ್ಞೂ ಆ ಮುಂದೆ ನೀವು ಕೂಡ ದಾರಿ ತೋರಿಸ್ಬೇಕು.
ಹ್ಞೂ,
ನಾವೇನು ನಿಮ್ಮ ದಾರಿ ತೋರಿಸಿದ್ವಲ್ಲ, ನೀವು ಕೂಡ ಸಾವಿರಾರು ಜನಕ್ಕೆ ದಾರಿ ತೋರಿಸ್ಬೇಕು.
ಹೌದು,
ನೀವು ಉದ್ಯೋಗ ಏನೋ ಮಾಡ್ತಾಯಿರಿ, ಕೆಲಸ ಏನೋ ಮಾಡ್ತಾಯಿರಿ, ಆದರೆ ಹತ್ತಾರು ಜನಕ್ಕೆ ನೀವು ಮಾರ್ಗದರ್ಶಕ.
ಆಯಿತು ಗುರುಗಳೇ, ಏನೋ ನಿಮ್ಮ ಆಶೀರ್ವಾದ, ನಿಮ್ಮ ಗುರುಕುಲಲ್ಲಿ ಗುರುಕುಲದಲ್ಲೇ ಇದ್ಕೊಂಡು ನಾವೇನು ಮಾಡ್ಬೇಕಂದ್ರೆ ನಾವು ಮಾಡ್ತೀವಿ ಗುರುಗಳೇ, ನಮ್ಮ ಕೈಲಾದಷ್ಟು.
ಹಾಂ, ಓಕೆ, ನಮಸ್ಕಾರ ನಮಸ್ಕಾರ. ಹಾಂ, ಇಲ್ಲಿವರೆಗೆ ನಮ್ಮ ಯೋಗ ಮಾಸ್ಟರ್ ಚಾನಲಿಗೆ ಬಂದು ತಮ್ಮ ಅಭಿಪ್ರಾಯ ಅನಿಸಿಕೊಂಡು ಹಂಚ್ಕೊಂಡಂತಹ ನಮ್ಮ ನವೀನ್ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀವಿ.
ನಮಸ್ಕಾರ ಗುರು, ನಮಸ್ಕಾರ.
ನಮಸ್ಕಾರ.